ಹೆಂಗಿದೆ ಅಂದರೆ ಸೋಷಿಯಲ್ ಮೀಡಿಯಾ ಬಣ್ಣ ಹಚ್ಕೊಂಡು ಎದುರಿಗೆ ಒಂದು, ಹಿಂದೆ ನಡೀತಾ ಇರೋ ಜೀವನನೇ ಬೇರೆ ಇರುತ್ತೆ. ಇದು ಈ ಬದುಕು ಮಾಡ್ತಾ ಇರೋ ತುಂಬ ಜನ ಇದ್ದಾರೆ.
ಒಳಗಡೆ
ಏನು ಕಿತ್ತಾಡ್ತಾರೆ ಸರ್, ನೋಡ್ಬಿಟ್ಟು ಅಸಹ್ಯ ಅನ್ಸುತ್ತೆ ಕೆಲವೊಂದಂತೂ. ಏನಕ್ಕೆ ಹೆಣ್ಮಕ್ಳು ದುಡಿಬೇಕು ಅಂತ ಬರ್ತಾರೆ ಅಂದಮೇಲೆ ಎಷ್ಟು ಡೀಸೆಂಟಾಗಿ ನಡ್ಸ್ಕೊಂಡು ಡಿಗ್ನಿಫೈಡಾಗಿ ನಡ್ಸ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಅವರವರೇ ಇಬ್ಬಿಬ್ರು ಯೂಟ್ಯೂಬರ್ಸ್ ಕಿತ್ತಾಡ್ತಾರೆ, ಫ್ಯಾಮಿಲಿ ಜಗಳನ ಹತ್ಕೊಂಡು ವಿಡಿಯೋ ಮಾಡೋದು ನನಗೆ ಆಶ್ಚರ್ಯ ಅನ್ಸಲ್ಲ, ಒಂಥರ ಅಸಹ್ಯ ಅನ್ಸುತ್ತೆ. ಗೃಹ ಪ್ರವೇಶ ಗಾರ್ಡನ್ ರೆಡಿ ಇರಬೇಕು ಅಂತ ಸರ್. ಇಲ್ಲಿ ಸಿಕ್ಕಾಪಟ್ಟೆ ಪಕ್ಷಿಗಳಿದೆ.
ಹಾಂ,
ಅಲ್ಲಿ ನಾವು ಒಂದು ಹೆಚ್ಚು ಕಡಿಮೆ ಒಂದು 25-30 ಹಣ್ಣಿನ ಮರಗಳನ್ನು ಹಾಕಿದ್ದೀವಿ. ನಮ್ಮದು ಹೋಮ್ ಥಿಯೇಟ್ರ್ ಇದೆ, ನಮ್ಮದು ಜಿಮ್ ರೂಮ್ ಇದೆ, ನಮಗೂ ಸ್ವಿಮ್ಮಿಂಗ್ ಪೂಲ್ ಇದೆ. ಬಳಸದೇ ಇರೋದನ್ನು ನಾವು ಆ ಥರದ ಕೈ ಹಾಕಿ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ನಾವು ತುಂಬ ಕಳ್ಕೊಂಡಿದ್ದೀವಿ ಇದೊಂದು ಮನೆಗೆ. ಅಲ್ಟಿಮೇಟ್ ನಮ್ಮ ಜೀವನದ ಕೊನೆಯ ಕನಸಿದು. ಕ್ಲಾಸಲ್ಲಿ ತುಂಬ ತರಲೆ ಮಾಡೋ ಮಗು, ತರಲೆ ಅನ್ನೋದಕ್ಕಿಂತ ಸರ್ ಹಠ, ಇನ್ನೊಬ್ಬರಿಗೆ ಇನ್ನೊಂದು ಮಗು ಪಕ್ಕದಲ್ಲಿರೋರು ಹೊಡಿತಾರೆ, ಜಗಳ ತೆಗಿತಾ ಇರುತ್ತೆ ಒಂದು ಮಗು. ತುಂಬ ಕಂಪ್ಲೇಂಟ್ ಸರ್. ಯಾವ ರೀತಿ ನಾವು ಅವ್ರಿಗೆ ತಿದ್ದಿದ್ರು ತಿದ್ಕೊಳ್ದೇ ಇರೋಂಥ ಮಗು ಒಂದಿತ್ತು ಅಂದರೆ ಇಮಿಡಿಯೇಟ್ಲಿ ನಮ್ಮ ಒಂದು ಡಯಾಗ್ನೋಸ್ ಅಂದರೆ ಆಸ್ ಅ ಡಾಕ್ಟರ್ ಥರ ಪೇರೆಂಟ್ಸ್ ಇಬ್ಬರು ಜಗಳಾಡೋ ಪೇರೆಂಟ್ಸ್, ಇಮಿಡಿಯೇಟ್ ಒಂದು ಕನ್ಕ್ಲೂಷನಿಗೆ ಬರ್ಬೋದು ನಾವು.
ಹ್ಞೂ
ಆ ಮಗುವಿನ ಬಾಲ್ಯ ಸರಿ ಇಲ್ಲ, ಪೇರೆಂಟ್ಸ್ ಅಟೆನ್ಷನ್ ಕೊಡದೆ ತಮ್ಮ ಪೇರೆಂಟಿಂಗ್ ಸರಿ
ಪೇರೆಂಟಿಂಗ್ ಸರಿ ಇಲ್ಲ.
ಹ್ಞೂ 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 ಹೌದು ಹೌದು,
ಇಲ್ಲ, ಅವ್ರವ್ರ ಪ್ರಪಂಚದಲ್ಲಿ ಅವರಿದ್ದಾರೆ. ಈ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಆಸ್ ಅ ಟೀಚರು ನಾನು ಸೈಕಾಲಜಿ ಓದಿರೋದನ್ನ ಹೇಳೋದು, ಅದು ನಾವು ಎಷ್ಟೋ ಮಕ್ಕಳಿಗೆ ನೋಡಿದ ತಕ್ಷಣ ಹೇಳ್ತಾ ಇದ್ವಿ, ಪೇರೆಂಟ್ಸಿಗೆ ಕಳ್ತಾ ಇದ್ವಿ, ಒಂದು ಕೌನ್ಸಿಲಿಂಗ್ ಮಾಡ್ತಾ ಇದ್ವಿ, ನೋಡಿ ನಿಮ್ಮ ಮಗು ಈ ಥರ ಮಾಡ್ತಾ ಇದೆ, ನಿಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಮಗು ಕಾಮ್ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಇಬ್ಬರು ನಗ್ತಾ ಇರೋದನ್ನ ಯಾವುದೇ ಮಗು ನೋಡಿದ್ರೆ ಆ ಮಗು ತುಂಬ ಕಾಮ್ ಆಗಿರುತ್ತೆ, ಬಾಲ್ಯ ತುಂಬ ಸುಖವಾಗಿರುತ್ತೆ ಆ ಮಗು.
ತುಂಬ ಸಂತೋಷ ಸಿಗುತ್ತೆ ಮಗುಗೆ, ಅಪ್ಪ ಅಮ್ಮ ನಗ್ತಾ ಇದ್ರೆ ತುಂಬ ಸಂತೋಷ ಇರುತ್ತೆ ಮಗು.
ಸೊ ಮನೇಲಿ ಗಂಡ ಹೆಂಡ್ತಿನ,
ಸರ್ ನಿಮಗೆ ಪ್ರಾಬ್ಲಮ್ಸ್ ಇಬ್ಬರಲ್ಲೂ ಇದ್ದರು ನೀವಿಬ್ಬರು ಸ್ಮೈಲಿಂಗ್ ಮಗು ಮಕ್ಕಳ ಮುಂದೆ ನಗ್ತಾ ಇರಬೇಕು, ಪ್ರಿಡಿಕ್ಟ್ ಮಾಡ್ಬೇಕು ನಾವು ಚೆನ್ನಾಗಿದ್ದೀವಿ ಅನ್ನೋ ಥರ. ಆ ಮಗು ತುಂಬ ನೆಮ್ಮದಿಯಾಗಿ ಮಲಗುತ್ತೆ, ನೆಮ್ಮದಿಯಾಗಿ ಎದ್ದು ಸ್ಕೂಲಿಗೆ ಹೋಗುತ್ತೆ, ಖುಷಿಯಾಗಿ ಓದುತ್ತೆ.
ಅದನ್ನು ಸರಿ.
ಅದು ತೋರಿಸ್ಕೊಂಡ್ರೆ, ಮಗು ಮುಂದೆ ತೋರಿಸ್ಕೊಂಡ್ರೆ ಆ ಮಗುಗೆ ಅದೇ ಟೆನ್ಷನ್ನು, ಆ ಸಿಟ್ಟನ್ನು ತೊಗೊಂಡೋಗಿ ಈ ಪಕ್ಕದಲ್ಲಿ ತೋರಿಸೋದು, ತಾನೇ ಏನಾದರೂ ಹಾರ್ಮ್ ಮಾಡ್ಕೊಳ್ಳೋದು, ಈ ಥರ ಜಾಸ್ತಿ ಆಗ್ತಾಯಿದೆ ಮಕ್ಕಳಲ್ಲಿ. ಸೊ ಪೇರೆಂಟ್ಸ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಏನೇ ಇದ್ದರೂ ಅವ್ರಿಗೊಂದು ಮೆಚುರಿಟಿ ಬರೋವರೆಗೂ ಮನೇಲಿರುವಂಥ ಸಮಸ್ಯೆಗಳನ್ನು ಮಕ್ಕಳ ಮುಂದೆ ಮಾತಾಡಬಾರ್ದು, ಅಥವಾ ಜಗಳ, ಮೇಯ್ನಾಗಿ ಜಗಳಗಳನ್ನು ಮಾಡಬಾರ್ದು ಅಂತ.
ಓ ಗಾಡ್. ಈಗ ನೋಡಿ, ನಾನು ನಿಮ್ಮ ತಾಯಿ ಒಂದು ಮಾತು ಹೇಳ್ತಿದ್ರು, ಅವರು 13ನೇ ವಯಸ್ಸಿಗೆ ಮದುವೆ, ನೀವು 19ಕ್ಕಾದ್ರಿ.
ಹೌದು
ಅವರು ಯಜಮಾನರು ಬೇರೆ ಥರ ಟ್ರೀಟ್ ಮಾಡ್ತಾರೆ, ನಿಮ್ಮ ಯಜಮಾನರು ಬೇರೆ ಥರ treat,
ಹೌದು ಹೌದು
ಹ್ಞೂ
exactly opposites,
ಹೌದು ಸರ್.
ಹ್ಞೂ ನೋಡ್ರಿ, ಇವೆಲ್ಲ ನನ್ನ
which is correct.
ಸರ್
ಒಡಸ್ಕೊಂಡ್ರ ನೋಡ್ರಿ, ಸಣ್ಣಳಿದ್ದೆ ಇವೆಲ್ಲ ಒಡಸ್ಕೊಂಡ್ರವು. ಕೈ ಕಾಲೆಲ್ಲ ತಾತ ತೂತ, ಕೈ ಸಿಕ್ಕಿದ್ರೆ ಒಡೆಯರು. ನಾನು ಹೇಳಿದ್ನಲ್ಲ, ನೆಲ ಒರ್ಸಕ್ಕೆ ಬರ್ತಿರ್ಲಿಲ್ಲ, ಅವತ್ತೇ ಒಡತ್ತಾ ಹೇಳ್ಕೊಡ್ಬೋದಿತ್ತೇನೋ ಗೊತ್ತಿಲ್ಲ.
ಅಲ್ಲ, ಯಾವ್ದು ಸರಿಯಾಗಿದೆ
ಹಾಂ, ಗೊತ್ತಿಲ್ಲ,
ಸರ್ ನಾನು ಹೇಳೋದು ಈಗಿನ ಜನ್ರೇಷನ್ ಪ್ರಕಾರ ನೋಡಿಕೊಂಡ್ರೆ ನಮ್ಮ ಯಜಮಾನರು ಸರಿ ಅಂತೀನಿ. ಬಟ್ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ಗಂಡ ಪಾತ್ರೆ ತೊಳಿಬೇಕು, ಗಂಡ ಅಡುಗೆಯಲ್ಲಿ ಹೆಲ್ಪ್ ಮಾಡಬೇಕು, ಗಂಡನೂ ಮನೆ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡಬೇಕು, ಮಗುಗೆ ನಾನು ಯೂನಿಫಾರ್ಮ್ ಹಾಕಿದ್ರೆ ಗಂಡ ಸ್ನಾನ ಮಾಡಿಸ್ಬೇಕು, ಇದು ಒಂದು ಡಿಮ್ಯಾಂಡ್ಸ್ ಇದೆ, ತಪ್ಪಲ್ಲ.
ಬೇಡಪ್ಪ, ಬೇಡ, ಇಲ್ಲಪ್ಪ, ಇಲ್ಲ.
ಈಗ ಹೆಂಡ್ತಿನೂ ವರ್ಕಿಂಗು, ಗಂಡನೂ ವರ್ಕ್, ಇಬ್ಬರು ಒಂದೇ ಮಾತಾಡಿ ಒಂದೇ ಟೈಮಿಗೆ ಆಚೆ ಹೋಗ್ತಿದ್ದೀವಿ ಅಂದಾಗ ಗಡಿಬಿಡಿ ಇರುತ್ತೆ, ಸ್ವಲ್ಪ ಸಹಾಯ ಮಾಡ್ಕೊಳ್ಳಿ.
ಅದು
ಬಟ್ ನಾನು ಹೇಳೋದು ಹೆಣ್ಮಕ್ಳಿಗೆ ಅಷ್ಟು ತಾಯಿ ಅಂತ ಒಂದು ಸ್ಥಾನ ಸಿಕ್ಕೋದೆ ತಾಳ್ಮೆಯಿಂದ ಎಲ್ಲದೂ ನಡ್ಸ್ಕೊಂಡು ಹೋಗಲಿ ಅಂತ ಹೇಳಿ. ನಮ್ಮ ಮನೇಲಿ ಇವತ್ತಿಗೂ ನಮ್ಮ ಮನೆಯವರು ಒಂದು ಲೋಟನೂ ತೆಗೆದು ಹಿಂಗಿಡಲ್ಲ ಸರ್. ಅದು ನಾನು ಯಾವತ್ತೂ ತಪ್ಪಂತ ಅನ್ಸೇ ಇಲ್ಲ. ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ, ನಾನು ವರ್ಕ್ ಮಾಡ್ತಾ ಇದ್ದೆ, ನಾನು 10 ವರ್ಷ ವರ್ಕ್ ಮಾಡಿದ್ದೀನಿ, ಜಾಬ್ ಮಾಡಿದ್ದೀನಿ ಟೀಚರಾಗಿ.
After marriage?
Yes sir, 10 years.
ಅದು ಬಿಡಿ ಈಗ ಇಲ್ಲಿ ಕರ್ಕೊಂಬಂದಿರೋದು ಜಾಬ್ ಬಿಡಿಸಿ ಕರ್ಕೊಂಬಂದ್ರು.
ನಾನು ಮಗ ಫಸ್ಟ್ ಸ್ಟ್ಯಾಂಡರ್ಡ್, ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಜಾಯ್ನ್ ಆದೆ. ಅವನ ಜೊತೆಗೆ 10th ತನಕ ವರ್ಕ್ ಮಾಡಿ.
Same school
yes sir. ಅವ್ನು 10th ಆದಮೇಲೆ ಅವನನ್ನು ಅಮ್ಮನ ಜೊತೆ ಬಿಟ್ಟು ನಾನು ಇಲ್ಲಿಗೆ ಶಿಫ್ಟ್ ಆದೆ.
ಜಾಬ್ ಬಿಡಿಸಿ ಕರ್ಕೊಂಬಂದ್ರು ಇಲ್ಲಿಗೆ.
Davanagere.
ಹಾಂ
ಬರಲ್ಲ ಅನ್ನೋದ್ರ ಫ್ಯಾಮಿಲಿ ಎಲ್ಲೆಲ್ಲಿ ಆಗ್ತತ್ತೆ ಹೇಳು.
ಸೊ ಆ ಥರ ಸೊ ಆ ನಿರೀಕ್ಷೆಗಳು ಗೊತ್ತು, ಅತಿ ನಿರೀಕ್ಷೆಗಳಿದಾವೆ ಈಗ.
ಹಾಂ ಸರ್. ಸೊ ನಾನು ಹೇಳೋದೇನೆಂದರೆ ತಪ್ಪು ಸರ್, ತಪ್ಪು. ನಾನು ಹೇಳಿದೆ ಎಲ್ಲಾದರೂ ಮ್ಯಾನೇಜ್ ಮಾಡ್ಬೋದು, ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಸುಮ್ಮನೆ ಸರ್. ನನ್ನ ಕೈಲಿ ಆಗಲ್ಲ ಅಂದರೆ ಯಾವ ಕಾರಣಕ್ಕೂ ಆಗಲ್ಲ. ಏನು ಅಡುಗೆ ಮಾಡಿಬಿಟ್ಟು ಒಂದು ನಾವು ದುಡಿತಾ ಇದ್ದರೆ ಮೇಡ್ ಇಟ್ಕೋಬೋದು, ದುಡಿತಾ ಇಲ್ಲ ಅಂದರೆ ಏನು ಕೆಲಸ? ನಾನು ಹೇಳೋದು ಬೇಗ ಇದ್ದರೆ 11 ಗಂಟೆಗೆ ಎಲ್ಲ ಮುಗಿಸಿ ರೆಸ್ಟ್ ಮಾಡ್ಬೋದು. ಆದರೂ ಒಂಥರ ಯಾವಾಗಲೂ ಗೊಣ ಗೊಣ ಅಂದ್ಕೊಂಡು ಗಂಡನೇ ಮಾಡು, ಗಂಡನ ಕೈಲಿ ಮಾಡಿಸೋ ಎಷ್ಟೋ ಹೆಣ್ಮಕ್ಳಿದ್ದಾರೆ. ತಪ್ಪು ತಿಳ್ಕೊಬೇಡಿ, ಗಂಡ ಹೆಲ್ಪ್ ಮಾಡಬಾರ್ದು ಅಂತಲ್ಲ, ನಿಮ್ಮ ಮಗನ ಹತ್ರ ಮಾಡಿಸಿ, ಗಂಡು ಮಕ್ಳಿಗೆ ಅದನ್ನ ಹೇಳ್ಕೊಡಿ, ತಪ್ಪಿಲ್ಲ. ಮಗ ತಾಯಿಗೆ ಹೆಲ್ಪ್ ಮಾಡಲಿ, ದುಡಿಯೋಕೆ ಹೋಗೋ ಗಂಡ ಕೆಲಸ ಮಾಡಲಿ, ಬಂದು ಪಾತ್ರೆ ತೊಳೆದು ಮಲ್ಕೊಳ್ಳಿ, ಇದೆಲ್ಲ ತುಂಬ ತಪ್ಪು. ನಮ್ಮ ಮನೆಯವ್ರು ನಿಜವಾಗ್ಲೂ ಮಹಾರಾಜನ್ ಥರ ಇದ್ದಾರೆ ಮನೇಲಿ, ನಾವು ಚೆನ್ನಾಗೇ ನೋಡ್ಕೊಳ್ತೀವಿ. ಬಟ್ ಅವರು ನನ್ನನ್ನು ಅಷ್ಟೇ ಕೇರ್ ಮಾಡ್ತಾರೆ. ಕೇರ್ ಪ್ರೀತಿ ಸರ್.
ಅಲ್ಲ, ಅವ್ರು ತುಂಬ ಹೊರಗಿನ ಕಷ್ಟ ತುಂಬ ಮಾಡ್ತಾರೆ,
ಕೇರ್ ಅಂತಂದರೆ ಕೆಲಸ ಮಾಡಿಕೊಟ್ಟೆ ಕೇರ್ ತೋರಿಸ್ಬೇಕಂತಿಲ್ಲ. ನಾನು ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಯಾರು ಸರ್ ಖರ್ಚು ಮಾಡ್ಕೊಂಡು ತಿಂಗಳಲ್ಲಿ 10 ದಿನ ನಾನು ಹೊರಗಡೆ ಏನಾದರೂ ವೀಡಿಯೋ ಶೂಟ್ ಮಾಡ್ಬೇಕಂತ ಕರ್ಕೊಂಡು ಹೋಗೋರು ಯಾರಿದ್ದಾರೆ ಸರ್? ಕಾಮ ಕರ್ಕೊಂಡು ಹೋಗ್ತಾರೆ. ಸೀರೆ ಅಂಗಡಿಗೆ ಯಾವ ಗಂಡು ಮಕ್ಕಳು ಹೋಗಲ್ಲ. ಅವ್ರಿಗೆ ನನಗೆ ಇಬ್ರಿಗೂ ಟೇಸ್ಟ್ ಹೆಂಗಿದೆ ಅಂದರೆ 5 ನಿಮಿಷ ನಮ್ಮ ಸೆಲೆಕ್ಷನ್. ಯಾವ ಅಂಗಡಿಗೆ ಹೋಗ್ಲಿ 5 ನಿಮಿಷಕ್ಕೆ ಒಂದು ಸೀರೆ ಇಬ್ಬರು ಒಂದು ಏನಾದರೂ ಅದು ಹೋಗ್ಬಿಟ್ಟಿದೆ, ನಮ್ಮ ಟೇಸ್ಟ್ ಚೆನ್ನಾಗಿದೆ, ಒಂದೇ ಇಟ್ಕೋತೀವಿ, 5 ನಿಮಿಷಕ್ಕೆ ವಾಪಸ್ ಬರ್ತೀವಿ. ಅಕಸ್ಮಾತ್ ನಾವೆಲ್ಲಾದರೂ ಬ್ಯಾಂಗ್ಳೂರ್ಗೆ ಹೋದಾಗ ಮಾಲಿಗೆ ಕರ್ಕೊಂಡು ಹೋದರೆ ಅವ್ರು ಆರಾಮಾಗಿ ಕುತ್ಕೋತಾರೆ ಸರ್, ಅಲ್ಲೆಲ್ಲ ಗೊತ್ತಲ್ಲ ನಿಮ್ಗೆ ಸಿಟ್ಟಿಂಗ್ ಇದೆ, ಕುತ್ಕೊಂಡ್ಬಿಡ್ತಾರೆ, ನೀವು ಆರಾಮಾಗಿ ಅಡ್ಡಾಡಿ ಅಂತ ಹೇಳಿ. ಅವ್ರಿಗಿರೋ ಪೇಷನ್ಸ್ ಅಷ್ಟು ಒಳ್ಳೆತನ ಅವ್ರಿಗಿದ್ದಾಗ ನಾನು ಏನಕ್ಕೂ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಎಲ್ಲದೂ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ.
ಅವಸರ ಮಾಡಲ್ಲ.
ಮಗನ ಎಜುಕೇಷನ್ ಅವ್ರು ನಿಮಗೆ ಗೊತ್ತು, ಹೇಳಿದೆ ಈಗ ತಾನೇ ಹೇಳಿದೆ, ಅವ್ರು 10th standard ಕೂಡ ಕಂಪ್ಲೀಟ್ ಮಾಡಲಿಲ್ಲ ಅಂತ. ಸೊ ಕಂಪ್ಲೀಟ್ ಅವ್ನ ಎಜುಕೇಷನ್ ನನ್ನ ಮೇಲೆ ಬಿದ್ದಿತ್ತು. ಅವನ 10th ಸ್ಟ್ಯಾಂಡರ್ಡಲ್ಲಿ ನಾನು ಓದಿಸಿದ್ದೀನಿ ಅಂತಂದರೆ ಎಲ್ಲದೂ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದೀನಿ. ಇಷ್ಟೇ ಪರ್ಸೆಂಟೇಜ್ ಬರಬೇಕು ಅನ್ನೋ ಮಟ್ಟಕ್ಕೆ ಓದಿಸಿ ಅಷ್ಟೇ ತೆಗೆದ. ನನ್ನ ಹೋಪ್ಸ್ ಪ್ರಕಾರನೇ 98% ಆಯಿತು ಸರ್ ಒಂದು PCMB. ಅಷ್ಟು ಓದಿಸ್ಬೇಕು ಅಂತೇಳಿ ಕೂತ್ಕೊಂಡು ಓದಿಸಿರೋದು. Because ನನಗೂ ಒಳ್ಳೆ ಎಜುಕೇಷನ್ ಅಪ್ಪ ಅಮ್ಮ ಕೊಟ್ಟಿದ್ದರಿಂದ ನನ್ನ ಅನಿಸಿಕೆ ಇಷ್ಟೇ, ಹೆಣ್ಮಕ್ಳು ಓದಿರಬೇಕು, ಕೆಲ್ಸಕ್ಕೆ ಹೋಗಲೇಬೇಕಂತ ಏನೂ ಇಲ್ಲ.
ನೋಡಪ್ಪ, ಇಲ್ಲಿ ಗಾಳಿ ಎಷ್ಟು ಚೆನ್ನಾಗಿ
ನಾನು ಇಂಡಿಪೆಂಡೆಂಟ್ ಆಗಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು. ಯಾವಾಗ ಇಂಡಿಪೆಂಡೆಂಟ್ ಆಗಿರಬೇಕು ಅಂದರೆ ಮನೇಲಿ ನನಗೂ ನನ್ನಿಂದನೂ ಒಂಚೂರು ಸಹಾಯ ಆಗಬೇಕು ಮನೆಗೆ ಅಂದಾಗ ಮಾತ್ರ ಇಂಡಿಪೆಂಡೆನ್ಸ್ ಹುಡುಕಿ. ನಾನು ಇಂಡಿಪೆಂಡೆಂಟು, ಬಟ್ ನಮ್ಮ ಮನೇಲಿ ಅವಶ್ಯಕತೆ ಇಲ್ಲ. ಇಂಡಿಪೆಂಡೆಂಟ್ ಯಾಕಾದೆ ಅಂದರೆ ನನ್ನಲ್ಲಿರುವಂಥ ಕೆಲವು ನಾಲೆಜ್ನ ನಾನು ಯಾಕೆ ಶೇರ್ ಮಾಡಬಾರ್ದು ನಾಲ್ಕು ಜನಕ್ಕೆ ಅಂತ ಒಂದು ಧ್ಯೇಯ ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಹೊರತು ನನಗೆ ಹಣಕ್ಕಾಗಿ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಲ್ಲ. ಇಂಡಿಪೆಂಡೆನ್ಸ್ ಒಳ್ಳೇದು, ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು ಅಂತ ಹೇಳ್ತೀನಿ ಸರ್.
ಎಂಥ ಮಾತೇ ಇರುತ್ತೆ ಅಂತ ಎರಡು ಪರ್ಸ್ಪೆಕ್ಟಿವ್.
ಹ್ಞೂನಪ್ಪಾಜಿ, ಇದೆ ಅಪ್ಪಾಜಿ, ಬೇಕಾದಷ್ಟಿದೆ ಬದುಕಲ್ಲಿ, ಬೇಕಾದಷ್ಟು
ಸಿನಿಮಾ ನೋಡ್ದಂಗೆ ಆಯಿತು, ಅವಳು ಸಿನಿಮಾ ನೋಡ್ದಂಗೆ ಆಯಿತು.
ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸರ್.
ಮನೆ ತೋರಿಸ್ತಾ ಇದ್ರಿ, ಮನಃಶಾಸ್ತ್ರ ಶುರು ಮಾಡ್ಬಿಟ್ರಿ ನೀವು.
ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಏನಕ್ಕೆ ಅಂದರೆ ನಾವು ಮುಂದೆ ಇನ್ನೂ ಯಾರ್ಯಾರನ್ನ ಸಾಕ್ತೀವೋ, ನಮ್ಮನೇಲಿ ಯಾರ್ಯಾರು ಬಂದಿರ್ತಾರೋ ಪಾಪ, ಅಂದರೆ ಈಗ ಒಂದು ವರ್ಗದ ಜನರಿಗೆ ಕಮೋಡ್ಸ್ ಯೂಸ್ ಮಾಡೋಕ್ಕೆ ಬರಲ್ಲ.
ಇದು ಬೇಕಪ್ಪ.
ಸೊ ಅದಕ್ಕೆ ಒಂದು ಇಂಡಿಯನ್ ಟಾಯ್ಲೆಟ್, ಒಂದು ಬಾತ್ರೂಮ್ ಮಾಡಿಸಿ ಎಲ್ಲದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಇದು ಒಂದು ನಮ್ಮ ಮನೇಲಿ ಯಾರೆಲ್ಲ ಈ ಮುಂದಕ್ಕೆ ಸೇರಿಸ್ಕೋತೀನೋ ಗೊತ್ತಿಲ್ಲ, ನೋಡ್ಕೊಳ್ಳೋಕೆಂತ ಅವ್ರಿಗಂತ ಒಂದು ಮಾಡಿಸ್ಬಿಟ್ಟಿದ್ವಿ.
ಒಂದು ಅಮ್ಮ, ಈಗ ಫುಲ್ ಕೈ ತೋಟ ಬರುತ್ತಿಲ್ಲ ನಿಮ್ಮ ಮಾರ್ಗದರ್ಶನದಲ್ಲಿ.
ಮಾಡ್ಬೇಕು ಇವಳು.
ಈಗ ತೆಂಗಿನ ಗರಿ ಬೇಕಲ್ಲ ಮೇಲೆ
ಅದು
ಇದಾವೆ ಸರ್, ಎಲ್ಲ ಇದೆ.
ಮುಚ್ಚಕ್ಕೆ ಬೇಕಾದಂಗವೇ.
ಇಲ್ಲೇನು ಬೇಕಾದಂಗೆ ಸಿಗ್ತಾವೆ, ಇವಳು ಮಾಡ್ಕೋಬೇಕು ಅದನ್ನೆಲ್ಲ.
ಒಂಥರ ಈ ಮನೆ ಹಿತ್ಲು ಥರ, ಈ ಹಳ್ಳಿ ಮನೆಗಳ ಹಿತ್ಲಿತ್ತಲ್ಲ, ನಾವು ಸ್ನಾನ ಮಾಡಿದ ಬಚ್ಚಲ್ ನೀರಲ್ಲಿ ಬದನೆಕಾಯಿ ಬೆಳೀತೈತಲ್ಲ, ಹ್ಞೂ
ಹ್ಞೂ ಹ್ಞೂ ಈಗ ನಿಂಬೆಹಣ್ಣವ್ರ ಪಟ್ಟಂತ ಬಂದು ಬೆಳಿತಿದ್ದಿಲ್ಲೇನಪ್ಪ ಮತ್ತೆ ಪಟ್ಟಂತ ನಿಂಬೆಹಣ್ಣು, ಕರಿಬೇವು, ತರಕಾರಿ ಇಲ್ಲೇ ಸಿಗ್ಬೇಕು.
ಅಷ್ಟೇ.
ಇಷ್ಟು ಜಾಗ ಇದೆ, ಮತ್ತೆ ಕೊಂಡ್ಕೊಂಬಂದು ಕಿತ್ಕೊಂಡು ಚಟ್ನಿ ಮಾಡು.
ಟೊಮೆಟೊ ಕಾಯಿ ಕಿತ್ಕೊಂಡೋಗಿ.
ಹಾಂ ಹೌದಾ, ಹೆಂಗಿರುತ್ತಾ?
ಟಚ್ ಆಯಿತು ಯಪ್ಪ, ಸೂಪರ್.
ಹ್ಞೂ
ಬನ್ನಿ.
ಬನ್ನಿ ಸರ್.
ಅದು ಹಂಗೆ ಮಾಡಬೇಕು. ಮಾಡಿದರೆ ಮನಸ್ಸಿಗೆ ತಿಪ್ಪೆನೂ ದೇವಸ್ಥಾನ ಮಾಡ್ಬೋದು.
ಓಕೆ. ಹಾಂ,
ಮಾಡಿದರೆ ತಿಪ್ಪೆನೂ ದೇವಸ್ಥಾನ ಮಾಡ್ಬೋದು. ಮಾಡಿದರೆ ಮಾಡೋ ಮನಸ್ಸಿರ್ಬೇಕು.
ಬಹಳ ವಿಶಾಲವಾದ ಗಾಳಿ ಬೆಳಕಿರೋ ಮನೆ ಇದು.
ಹ್ಞೂ ಸರ್, ಅದ್ರ ಕೊರತೆ ನಮಗೆ ಗೊತ್ತಾಗ್ಬಿಟ್ಟಿದೆ.
ಓಕೆ,
ನನ್ನ ಮಗನಿಗೆ ಹೇಳಿದ್ವಿ, ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಆದರೆ ಅಲ್ಲಿಂದ ಬಂದು ಇಲ್ಲಿ ಇಳ್ಕೊಂಡು ಹಿಂಗೆ ಬರಬೇಕು, ಯೋಚನೆ ಮಾಡು, ಇದೆಲ್ಲ ಬೇಡ, ಹಿಂಗೆ ಸ್ಟೇರ್ ಕೇಸ್ ಹತ್ತಿ ಹಿಂಗೆ ಮೇಲೆ ಹೋಗಂಗಿರ್ಲಿ ಅಂತ ಹೇಳಿದ್ವಿ. ಇಲ್ಲ, ಹಿಂಗೇ ಬೇಕು ಅಂತ ಮಾಡಿಸ್ಕೊಂಡಿದ್ದಾನೆ. ಒಂದು ಬೆಡ್ರೂಮ್ ಕೆಳಗಡೆ ಇದೆ, ನೋಡೋಣ ಬರಪ್ಪ, ನೀನೇ ಶಿಫ್ಟ್ ಆಗ್ತೀಯನೋ ಕೆಳಗೆ ಅಂತ.
ಯಾವ ರೇಂಜ್ ಯೋಚನೆ ನೋಡೋರು.
ಹ್ಞೂ ಸರ್,
ಸೊ ನೀವು ನಿಮ್ಮ ಮಗ ಇಂಥೆಲ್ಲ ಡಿಸ್ಕಸ್ ಮಾಡ್ತೀರಾ?
ಹ್ಞೂ ಸರ್.
ಜನರೇಷನ್ ಗ್ಯಾಪ್ ಇಲ್ಲ.
ಮೊಮ್ಮಕ್ಕಳು ಹುಟ್ಟಿದ್ರೆ ಹಳೆ ಕಾಲದಂಗೆ ಆರ್ತಿ, ಭಾರತಿ, ಸೀತಾ ಈ ಥರ ಹೆಸರುಗಳು ಇಡಬೇಕು, ಎಲ್ಲ ಡಿಸ್ಕಸ್ ಮಾಡ್ತೀವಿ ನಾವು.
ಹಾಂ, ಡಿಂಪಲ್ ಆ ಥರ ಇಡಬಾರ್ದು.
ಏ ಛೀ ಸರ್, ಇಲ್ಲ, ನಿಮ್ಮ ಮಕ್ಕಳ ಹೆಸರಿದಲ್ಲ ಸರ್, ನಮ್ಗೆ ಅವತ್ತೇ ಖುಷಿ ಆಗ್ಬಿಡ್ತು ಕೃಷ್ಣ ಗೌರಿ ಕೇಳಿ.
ವಾವ್, ಗೌರಿ. ಓಕೆ,
ಇದು ಒಂದು ಲಿವಿಂಗ್ ಏರಿಯಾ ಸರ್. ನಮ್ಮ ಮನೇಲಿ ಪೂಜೆಗಳು ಜಾಸ್ತಿ, ಪೂಜೆ ಮಾಡಿದ್ರೆ ಇಲ್ಲಿ ಊಟಕ್ಕೆಲ್ಲ ಹಾಕ್ಸ್ಬೋದು ಅಂತ ಹೇಳಿ.
ಲಿವಿಂಗ್ ಏರಿಯಾ. ಹಾಂ, ಓ ಹೌದು, ಕೂತ್ಕೊಂಬಿಟ್ರೆ ಆರಾಮಾಗಿ 25 ಜನ ಒಟ್ಟಿಗೆ ಕೂತ್ಕೋಬೋದು.
ಹಾಂ ಹಾಂ ಸರ್,
ಬಾಳೆ ಎಲೆ ಹಾಸ್ಕೊಂಡು ಕೂತ್ಕೊಂಡ್ಬಿಡ್ಬೋದು. ಗ್ರೇಟ್.
ಬನ್ನಿ ಸರ್.
ಹುಷಾರು ಹುಷಾರು. ಪಾ, ಇದು ಮನೆಯೇ ಇದು.
ಮಗನ ಬೆಡ್ರೂಮ್ ಇದು. ಇದು ವಾಕಿನ್ ವಾರ್ಡ್ರೋಬ್ ಬರುತ್ತೆ ಸರ್, ಪಾರ್ಟಿಷನ್ನು.
ಹ್ಞೂ,
ಸೊ ಅವನಿಗೆ ಅದೇ ಆಮಿಷ, ಅವನು ಏನು ಕೇಳ್ತಾನೋ ಹಾಗೆ ಅವ್ ಬಂದರೆ ಈಗಲೇ ಕುಣಿತಾನೆ ಸರ್, ನನ್ನ ರೂಮ್ ಯಾವಾಗ ಆಗುತ್ತೋ, ನಾನು ಯಾವಾಗ ಬರ್ತೀನೋ ಅಂತಿರ್ತಾನೆ. ಸೊ ಅದೇ ಒಂದು ಆಮಿಷ, ಬರಲಿ ವಾಪಸ್ಸು ಅಂತ.
ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೂಪರ್ ಸೂಪರ್.
ಇನ್ನೊಂದು ಸ್ಟಡಿ ಏರಿಯಾ.
ಹಾಂ,
ನಾನು ಕೆಳಗಡೆ ಡ್ರೆಸ್ಸಿಂಗ್ ರೂಮ್ ಅಂತ ಮಾಡ್ಕೊಂಡಿದ್ದೀನಿ. ಅವನಿಗೆ ಹೇಳಿದೆ, ನೀನು ಹೆಂಡ್ತಿ ಬಂದರೆ ಪ್ರಾಬ್ಲಮ್ ಆಗುತ್ತೆ, ನನಗೆ ಡ್ರೆಸ್ಸಿಂಗ್ ರೂಮ್ ಇದೆ, ಅವಳಿಗಿಲ್ಲ ಅಂತ.
ಹ್ಞೂ.
ಸದ್ಯಕ್ಕೆ ಸ್ಟಡಿ ಏರಿಯಾ ಮಾಡಿ ನೋಡೋಣ ಮುಂದೆ ಅಂತ ಹೇಳಿದ್ದಾನೆ.
ಸೊ ಅತ್ತೆ ಸೊಸೆ ಮಧ್ಯೆ ನೀನೇ ತಂದಾಕ್ಬೇಡ, ಅವಳಿಗೊಂದು ಮಾಡಿಸ್ಬಿಡತ್ಲ ಹೋಗ್ಲಿ.
ಹ್ಞೂ ಸರ್,
ಓಕೆ ಬಿಡಿ, ಅವ್ರು ಹೆಂಗೆ ಅಡ್ಜಸ್ಟ್ ಮಾಡ್ಕೋತಾರೆ.
ಹಾಂ ಸರ್.
ಬಟ್ ನೀವು ಟಿಪಿಕಲ್ ಅತ್ತೆ ಆಗಲ್ಲ ನೀವು.
ಏ ಇಲ್ಲ ಸರ್, ನಮಗೆ ಸೊಸೆ ಬರೋದು ಬೇಡ, ಮಗಳು ಬರಬೇಕು.
ನಿಮ್ಗೆ ಇಷ್ಟು ಬ್ರಾಡ್ ಮೈಂಡ್ ಇದೆ.
ನನ್ನ ಜೊತೆ ಎಂಜಾಯ್ ಮಾಡೋಕ್ಕೆ ಮಗಳು ಬರ್ಬೇಕು ಅಷ್ಟೇ ಅಷ್ಟೇ.
ವಾ, ಅಷ್ಟೇ. ಆ್ಯಕ್ಚುಲಿ ನಿಮ್ಮ ಮಗನೇ ಜಲಸ್ ಪಡ್ಬೇಕೀಗ, ಓ ಇವರಿಬ್ರು ಅತ್ತೆ ಸೊಸೆ ಇಷ್ಟು ಇಷ್ಟು ಹ್ಯಾಪಿಯಾಗವರಲ್ಲ ಅಂತ.
ಹ್ಞೂ ಸರ್. ಇದೊಂದು ಗೆಸ್ಟ್ ರೂಮ್ ಸರ್. ಇದನ್ನ ತುಂಬ ಜನ ಮನೆಗೆ ಹೋಗೋದ್ರಿಂದ ಅವ್ರು ಬರಲಿ, ಕಾಮಾಗಿ ಉಳ್ಕೋಬೇಕು.
ವಾವ್, ನೈಸ್. ಹ್ಞೂ,
ಒಂದು ಪ್ರೈವಸಿ ಇದ್ದರೆ ಖುಷಿ ಖುಷಿ ಖುಷಿಯಾಗಿ ನಮ್ಮ ಮನೇಲಿ ಉಳ್ಕೋತಾರೆ ಅಂತ ಒಂದು ಆಸೆ
ಸೂಪರ್. ಮೇಡಮ್, ಇದು ಬಡ್ಜೆಟ್ ಕೇಳ್ಬೋದಾ?
ಸರ್. ಬಜೆಟ್ ಇನ್ನೂ ನಮಗೂ ಒಂದು ಐಡಿಯಾ ಸಿಕ್ಕಿಲ್ಲ. ನಾವು 1 ಕೋಟಿ ಫಸ್ಟ್ ಅಂದ್ಕೊಂಡ್ವಿ, ಕೈ ಮೀರ್ತಾ ಇದೆ.
Just it going going. ಹ್ಞೂ,
ಅದೇ ಹೇಳಿದ್ನಲ್ಲ, Davanagere ಒಂದೆರಡು ಸೈಟ್ ಕಳ್ಕೊಂಡ್ವಿ ಈ ಮನೆಗೋಸ್ಕರ. ಸ್ವಲ್ಪ ಸೇವಿಂಗ್ಸ್ ಎಲ್ಲ ಇತ್ತು, ಸಿಕ್ಕಾಪಟ್ಟೆ ಲೋನ್ ಮಾಡ್ಕೊಂಡಿಲ್ಲ ಸರ್, ಕಷ್ಟ ಆಗುತ್ತೆ.
ಅದು ಹೋಮ್ ಲೋನ್ ಇತ್ಯಾದಿ ಅದು ತೊಗೊಂಡೆ.
ತೊಗೊಂಡಿದ್ದೀವಿ, ಬಟ್ ಸ್ವಲ್ಪ ತೊಗೊಂಡಿದ್ದೀವಿ, ಒಂದು 25ರಿಂದ 30 ಲಕ್ಷ ತೊಗೊಂಡಿದ್ದೀವಿ.
ಹ್ಞೂ
ಯಾಕಂದರೆ ಅದು ಬರ್ಡನ್ ಆಗಬಾರ್ದು.
ಹ್ಞೂ, ತೀರ್ಸೋಕ್ಕಾಗದೇ ಇರೋಷ್ಟು
ಏನೋ ಹೇಳ್ತಾರಲ್ಲ, ತುಂಬ ಆಸೆಗೇನೋ ಒಂದು ಮಾಡ್ಕೊಳ್ಳೋದ ಆ ಥರ ಬೇಡ ಅಂತ ಹೇಳಿ ಮನೆ ಶುರುವಾಗಿ 1.5 ವರ್ಷ ಆಯಿತು, ಅವಸರನೂ ಮಾಡ್ತಾಯಿಲ್ಲ, ನಿಧಾನಕ್ಕೆ ಸ್ಲೋ ಪೇಸೆಲ್ಲ ನಡೀಲಿ. ತುಂಬ ಎಕ್ಸ್ಕ್ಲೂಸಿವ್ ಆಗಿ ನಮ್ಗೆ ಅದೇ ಬೇಕು ಇದೇ ಬೇಕು ಅಂತ ಹುಡುಕ್ತಾ ಇರೋದ್ರಿಂದ ನಮ್ಗೆ ಸ್ವಲ್ಪ ಡಿಲೇ ಆಗ್ತಾಯಿದೆ ಮನೆ. ಪರವಾಗಿಲ್ಲ, ಇರೋಕ್ಕೆ ಮನೆ ಇದೆಲ್ಲ, ಹಾಗಾಗಿ ನಿಧಾನಕ್ಕೆ ಆಗಲಿ.
ತೊಂದರೆ ಇಲ್ಲ. ಅಮ್ಮ,
ಹೆಚ್ಚಾಗಿ ನಾವು ಅದೇ ಕಲ್ಲು ಮಣ್ಣು ಹಂಚು ಈ ಥರ ಬಳಸೋಣ, ಮನೆ ಒಳಗಡೆ ಹಿತ್ತಾಳೆ ಈ ಥರದ್ದು ವರ್ಷಕ್ಕೆ ಒಂದು ಸಾಮಾನು ತಂದರೂ ಪರವಾಗಿಲ್ಲ, ಮುಂದಕ್ಕೆ ಇದೇ ಥರ ಇಟ್ಕೋಬೇಕು ಮನೆ, ಹೀಗೆ ಇರಬೇಕು ಅಂತ ಒಂದು ಆಸೆ ಇದೆ.
ನಿಮ್ಗೆ ಈ ಟ್ರೆಡಿಷನ್ ಬಗ್ಗೆ ತುಂಬ ಆಸಕ್ತಿ ಇದೆ, ನಮ್ಮ ಹಳೆ ಪರಂಪರೆ ಇದ್ರ ಬಗ್ಗೆ.
ತುಂಬ ಆಸಕ್ತಿ ಇದೆ ಸರ್, ತುಂಬ ಸರ್. ನಮ್ಮ ಮನೇಲೆ ನನ್ನ ಪೂಜೆ ಅದೆಲ್ಲ ನೋಡ್ಬಿಟ್ಟು ತುಂಬ ಜನ ಫ್ಯಾನ್ಸು ಇಷ್ಟಪಡೋದು ಅದೇನೆ, ನನ್ನ ಸಬ್ಸ್ಕ್ರೈಬರ್ಸ್ ಇಷ್ಟಪಡೋದು ಅದೇನೆ, ಪೂಜೆ ತುಂಬ ಚೆನ್ನಾಗಿ ಮಾಡ್ತೀರಾ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತ.
ಹ್ಞೂ
ಬೈ ಬ್ಲಡ್ಡು ಬಂದಿದೆ, ಅಮ್ಮನಿಂದನೂ ಕಲ್ತಿದ್ದೀನಿ. ಆಮೇಲೆ ನಾವು ರೈಲ್ವೆ ಡಿಪಾರ್ಟ್ಮೆಂಟ್ ಅಂದರೆ ತಮಿಳ್ ಇನ್ಫ್ಲುಯೆನ್ಸ್ ಜಾಸ್ತಿ. ಮುಂಚೆ ಚಿದಂಬರಂ ಅವರು ಇದ್ದರು, ತಮಿಳಿಯನ್ಸ್ ಜಾಸ್ತಿ ಇದ್ದರು ನಮಗೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ. ಪೂಜೆಗಳು ತುಂಬ ಕಲಿತೆ ನಾನು ಅವರಿಂದ. ನಾವು ಒಂಥರ ಎಲ್ಲರ ಮನೆ ಮಕ್ಕಳು ಅನ್ನೋ ಥರ ಬೆಳೆದಿದ್ದು, ತುಂಬ ಒಳ್ಳೆ ಬಾಲ್ಯ ಇತ್ತು. ಎಲ್ಲ ಕಲ್ಚರು, ನನಗೂ ನನ್ನ ಮಗನಿಗೂ ತಮಿಳ್ ಬರುತ್ತೆ, ನನಗೂ ನನ್ನ ತಮ್ಮನಿಗೂ ತಮಿಳ್ ಬರುತ್ತೆ, ಹಿಂದಿ, ಇಂಗ್ಲೀಷು, ಕನ್ನಡ, ಒಂದು 4 ಲ್ಯಾಂಗ್ವೇಜ್ ನಾವು ಕ್ವಾರ್ಟರ್ಸಿಂದ ಕಲ್ತ್ಬಿಟ್ಟಿದ್ದೀವಿ. ಸರ್ವೈವ್ ಆಗ್ತೀವಿ ಎಲ್ಲೋದ್ರು ಅನ್ನೋ ಒಂದು ಇದಿದೆ.
Wow, super. ಮತ್ತು ತಮಿಳ್ನಾಡು ಬೇರೆ ಕಲ್ಚರ್, ಅವ್ರದ್ದು ಫುಡ್ ಸ್ಟೈಲ್ ಬೇರೆ, ಈ ಕಡೆ ಯಾರೋ ನಾರ್ತ್ ಇಂಡಿಯನ್ನು.
ಸೊ ಹೌದು ಸರ್,
ಸೊ ಅದು ನಿಮ್ಗೊಂಥರ ಕಾಸ್ಮೋ ಕಲ್ಚರ್ ಅದು.
ಹೌದು ಹೌದು ಹೌದು, ತುಂಬ ಚೆನ್ನಾಗಿ.
ವಾವ್,
ಆಮೇಲೆ ರಂಗೋಲಿಗಳನ್ನು ಹಾಕೋದು ಅದೆಲ್ಲ. ನಮ್ಮ ಅಮ್ಮಂಗೆ ಒಂದು ರಂಗೋಲಿ ಬರಲ್ಲ ಹಾಕೋಕ್ಕೆ.
ಹ್ಞೂ
ನಾವು ಒಂಚೂರು ಬುದ್ಧಿ ಬಂದಾಗಿಂದ ನಾನೇ ರಂಗೋಲಿ ಅಲ್ಲಿ ಹಾಕ್ತಾಯಿದ್ದು, ಈಗ ಇಲ್ಲಿ ಹಾಕ್ತಾಯಿದ್ದು. ಅಮ್ಮಂಗೆ ಸ್ಟಾರ್, ಯಾವ 365 ಒಂದು ಸ್ಟಾರ್ ಬಿಟ್ಟರೆ ಅಮ್ಮಂಗೆ ಏನೂ ಹಾಕಕ್ಕೆ ಬರಲ್ಲ. ಸೊ ತುಂಬ ಅಮ್ಮನಿಂದ ಕೆಲವೊಂದು ಕಲ್ತ್ರೆ ಬೇರೆ ತಾಯಂದ್ರಿಂದ ಕಲ್ತಿರೋದು ಸುಮಾರಿದೆ.
ವೆರಿ ನೈಸ್.
ಸುಮಾರು ಎಲ್ಲರ ಮನೆ ಮಕ್ಕಳು ಥರ ಬೆಳೆಸಿದ್ರು ಅಲ್ಲಿ. ಅವ್ರ ಮನೇಲಿ ಹಬ್ಬ ಪೂಜೆ ಇದ್ರೆ ನಮ್ಮನ್ನು ಕರೆಯೋರು, ಅಲಂಕಾರ ಮಾಡೋಕ್ಕೆ ಕರೆಯೋರು. ಚಿಕ್ಕ ಚಿಕ್ಕ ಮಕ್ಕಳು ನಾವು.
ಹ್ಞೂ ಹ್ಞೂ
ಸೊ ಅವಾಗಿಂದ ಕಲ್ತ್ಕೋತಾ ಬಂದ್ವಿ. ಆ ಇನ್ಫ್ಲುಯೆನ್ಸ್ ಎಲ್ಲ ತುಂಬ ಇದೆ.
ಗ್ರೇಟ್, ವೆರಿ ನೈಸ್, ಅದ್ಭುತ.
ತುಂಬ ಕಲ್ಚರ್ಗಳನ್ನು ಕಲ್ತ್ಬಿಟ್ಟಿದ್ದೀವಿ ನಾವು.
4 ಬೆಡ್ರೂಮ್.
ಹಾಂ, 4 ಬೆಡ್ರೂಮ್ ಸರ್.
ವಾವ್,
ಬನ್ನಿ ಸರ್.
ಟೈಲ್ಸ್ ಹಾಕ್ಬಿಟ್ಟಿದ್ದೀರಲ್ಲ?
ಹಾಂ, ಇದು POP ಹಾಕಿದ್ದೀವಿ ಸರ್, ಅದ್ರ ಮೇಲೆ ಸ್ಕ್ರ್ಯಾಚ್ ಆಗುತ್ತೆ ಅಂತ ಹೇಳಿ.
ಹಾಂ, ಟೈಲ್ಸ್ ಹಾಕಿ POP ಹಾಕಿ.
ಹೌದು ಸರ್. ಹ್ಞೂ, ಇದು ಒಂದು ಬಾಲ್ಕನಿ ಅಂತಲೂ ಅನ್ಬೋದು, ವರಂಡಾನು ಅನ್ಬೋದು ಸರ್. ಇಲ್ಲೂ ಹಂಚು ಬರುತ್ತೆ, ಏನಂದರೆ ಒಂದು ವ್ಯೂಗೋಸ್ಕರ ಇದು.
ಬಾ, ಸೂಪರ್.
ಅಲ್ಲಿ ಝೂಮ್ ಮಾಡಿದ್ರೆ ಕೆರೆ ಕಾಣಿಸುತ್ತೆ ಸರ್ ನಿಮಗೆ.
ಅಲ್ಲ ಕಾಣ್ತಾ ಇದೆ, ಹೌದು.
ಹಾಂ, ಕೆರೆ ಇದೆ ಅಲ್ಲಿ.
ಕೆರೆ.
ಇವರು ಡೆವಲಪ್ಮೆಂಟ್ ಮಾಡಲ್ಲ.
ಹಾಂ
ಸೊ ಇವರು ಅಡಿಕೆ ಕಟ್ಬಿಟ್ರು. ಸೊ ನಮಗೆ ಎರಡು ಕಡೆ ಬ್ಯೂಟಿಫುಲ್ ಗ್ರೀನ್.
ಹಾಂ, ಸೊ ಅದು ತೋಟನೇ, ಗ್ರೀನೇ, ಕಾಡಿನ ಮಧ್ಯೆ ಜೀವನ.
ಹೌದು ಹೌದು ಸರ್.
ಅಲ್ಲ, ಅದಕ್ಕಿಂತ ಭಾಳ ಮುಖ್ಯವಾಗಿ ಬನ್ನಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ತುಂಬ ಚೆನ್ನಾಗಿದೆ ನೋಡಿ.
ಇವಾಗ ಅದು ಒಂದು ತಗೊಳ್ಳಿ, ಸ್ಪ್ರಿಂಕ್ಲರ್ ಆನ್ ಮಾಡಿದ್ದಾರೆ, ಒಂದು ವ್ಯೂ ತಗೊಳ್ಳಿ.
ಇಲ್ಲಿ ಈ ಮನೆಯ ಜಾಗ ಎಷ್ಟಿದೆಯಲ್ಲ ಅದರ ಈಕ್ವಲ್ಲು,
ಹ್ಞೂ ಲೋಹಿತಾ.
ಈ ಮನೆಯ ಜಾಗ ಎಷ್ಟಿದೆಯಲ್ಲ ಅದರ ಈಕ್ವಲ್ಲು ಅವ್ರ ಗಾರ್ಡನ್ ಇದೆ. ಸರ್, ಗಾರ್ಡನ್ ಮೊದಲೇ ರೆಡಿ ಮಾಡಿಬಿಟ್ಟಿದ್ದೀರಿ ಮನೆಗೆ ಮೊದಲೇ?
ಹಾಂ ಸರ್,
ಎಲ್ಲರೂ ಮನೆ ಮಾಡಿ ಆಮೇಲೆ ಮಾಡ್ತಾರೆ, ಮೊದಲೇ ಮಾಡಿದ್ದೀರಿ.
ಗೃಹ ಪ್ರವೇಶ ಗಾರ್ಡನ್ ರೆಡಿ ಇರಬೇಕು ಅಂತ
ವಾವ್.
ಸರ್. ಇಲ್ಲಿ ಸಿಕ್ಕಾಪಟ್ಟೆ ಪಕ್ಷಿಗಳಿದೆ.
ಹಾಂ,
ಅಲ್ಲಿ ನಾವು ಒಂದು ಹೆಚ್ಚು ಕಡಿಮೆ ಒಂದು 25-30 ಹಣ್ಣಿನ ಮರಗಳನ್ನು ಹಾಕಿದ್ದೀವಿ ಗಾರ್ಡನ್ ಸುತ್ತ.
ಓ, ಆಲ್ರೆಡಿ ಅಲ್ಲಿ ಕಾಣ್ತಿದೇವಲ್ಲ, ಈಗ ಹಲಸು ಕಾಣ್ತಿದೆ, ಹಲಸು.
ಹೌದು, ಹೌದು ಹೌದು, ಎಲ್ಲ ಹಣ್ಣಿನ ಮರ ಇದೆ.
ಹ್ಞೂ,
ಸೊ ಇಲ್ಲಿರೋ ಪಕ್ಷಿಗಳು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರಬೇಕೆಲ್ಲ. ಸೊ ನಮಗೆ ತಿನ್ನಕ್ಕೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಪಕ್ಷಿಗಳಿಗಂತಾನೆ ಸುಮಾರು ಒಂದು 25-30 ಹಣ್ಣಿನ ಮರಗಳನ್ನು ಹಾಕಿದ್ದೀವಿ ಇಲ್ಲಿ.
ಬಹುಶಃ ನೀವು ಈ ಚಾರ್ಲಿ ಚಾಪ್ಲಿನ್ ಸಿನಿಮಾ ನೋಡಿದ್ರಿ ಅನ್ಸುತ್ತೆ.
ಎಸ್ ಸರ್, ಸುಮಾರು ನೋಡಿ ಚೈಲ್ಡ್ಹುಡ್ ಅಲ್ಲ ಸರ್ ಅದು.
ಮಾಡರ್ನ್ ಟೈಮ್ಸ್ ಇರಬೇಕು ಅಥವಾ ಸಿಟಿ ಲೈಟ್ಸ್ ಇರಬೇಕು.
ಹೌದು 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 ಹೌದು
ಆತ ಒಂದು ಕನಸು ಕಾಣ್ತಾನೆ, ಆತ ಮತ್ತು ಆತನ ಗರ್ಲ್ ಫ್ರೆಂಡ್ ಇಬ್ಬರು ರೋಡಲ್ಲಿ ಫುಟ್ಪಾತಲ್ಲಿ ತಿನ್ನಕ್ಕೆ ಅನ್ನನೇ ಇರಲ್ಲ, ಹಾಕೊಳ್ಳೋಕೆ ಬಟ್ಟೆನೇ ಇರಲ್ಲ.
ಹೌದು. ಹಾಂ,
ಫುಟ್ಪಾತಲ್ಲಿ ಕೂತ್ಕೊಂಡು ಒಂದು ಕನಸು ಕಾಣ್ತಾರೆ.
ಹ್ಞೂ,
ಒಂದು ದೊಡ್ಡ ಒಂದು ಕಾಡಿನ ಮಧ್ಯೆ ಒಂದು ಮನೆ, ಆ ಮನೆ ಸುತ್ತ ಹಣ್ಣು ಹಾಲು, ಹಿಂಗಂದ್ರೆ ಸಾಕು ಹಸು ತಾನೇ ಬರುತ್ತೆ, ಹಾಲು ಕರ್ಕೊಂಡು ಅದನ್ನೇ ಕುಡಿತಾನೆ, ಇಲ್ಲಿ ಬಂದು ದ್ರಾಕ್ಷಿ ಕಿತ್ಕೊಂಡು ತಿಂತಾನೆ, ಇಲ್ಲೊಂದು ಆ್ಯಪಲ್ ಕಿತ್ಕೊಂಡು ತಿಂತಾನೆ, ಸ್ವರ್ಗದ ಥರ ಬದುಕ್ತಿರ್ತಾನೆ.
ಮನೆ. ಹೌದು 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 ಹೌದು, ಹಾಲು ಕರ್ಕೊಂಡು. ಹೌದು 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 sir,
So this is this model of it.
ಹೌದು ಸರ್, ನಿಜವಾಗ್ಲೂ ಸರ್ ನಮಗೆ ಹೌದು ಅದೇ ಹೇಳ್ತಾರೆ ಸರ್, ಸಿಕ್ಕಾಪಟ್ಟೆ ದುಡ್ಡಿದ್ರೆ ಶ್ರೀಮಂತರು ಅಲ್ಲ, ನಾವು ಶ್ರೀಮಂತರಾಗ್ತೀವಿ ಮನೆಗೆ ಬಂದ್ಮೇಲೆ ನಾವು ಶ್ರೀಮಂತರು.
ಅದು ಅದರ ರಿಯಾಲಿಟಿ ಇದು.
ಈ ಪರಿಸರ ಸಿಕ್ಕಿದೆಯಲ್ಲ ಸರ್, ನೀವು ಎಷ್ಟು ಕೋಟಿ ಕೊಟ್ಟರು ನಿಮಗೆ ಸಿಗದಿರೋದು ನಮಗೆ ಸಿಕ್ಕಿದೆ. ಅದನ್ನು ನಾನು ಹೇಳಿದೆ, ಅದು ನಾವು ಶ್ರೀಮಂತರು. ಈ ಹಸಿರು ಬೇಕು, ಈ ಹಸಿರು ಮಧ್ಯೆ ಬದುಕಬೇಕು ತುಂಬ ಆಸೆ. ಒಂದು ರೆಸಾರ್ಟಿಗೆ ಹೋಗ್ತೀವಿ, ದುಡ್ಡು ಕೊಟ್ಟು ಎಷ್ಟೋ ದುಡ್ಡು ಕೊಟ್ಟು ನಾವು ಒಂದೆರಡು ದಿನ ರೆಸ್ಟ್ ಮಾಡಿ ಬರೋಣ ಅಂತ. ನಮ್ಮನೆಗೆ ಫ್ರೆಂಡ್ಸ್ ಬರ್ಬೋದು ಇನ್ನು ಮುಂದಕ್ಕೆ ರೆಸ್ಟ್ ಮಾಡಲಿಕ್ಕೆ.
<laughs>
ಅಲ್ವಾ ಸರ್? ನೋಡಿ ಯಾವ ಡಿಸ್ಟರ್ಬೆನ್ಸ್ ಇಲ್ಲ
ಇಲ್ಲ ಇಲ್ಲ, ಅದ್ಭುತವಾಗಿದೆ. ಇಲ್ಲಿ ನೀವು ಸ್ವಿಮ್ಮಿಂಗ್ ಪೂಲ್ ಇತ್ಯಾದಿ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ.
ಸರ್. ಏನಕ್ಕೆ ಸರ್ ನಾವು ಹೇಳ್ದೆ gym room, home theatre, swimming pool ಬಳಸಲ್ಲ ಸರ್. ಸುಮ್ಮನೆ ಅದೆಲ್ಲ ತೋರ್ಪಡಿಕೆಗೆ. ನಮ್ಮದು ಹೋಮ್ ಥಿಯೇಟ್ರ್ ಇದೆ, ನಮ್ಮದು ಜಿಮ್ ರೂಮ್ ಇದೆ, ನಮಗೂ ಸ್ವಿಮ್ಮಿಂಗ್ ಪೂಲ್ ಇದೆ. ಬಳಸದೇ ಇರೋದನ್ನು ನಾವು ಆ ಥರದ ಕೈ ಹಾಕಿ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಪ್ರಾಕ್ಟಿಕಲಿ ಏನು ಬಳಸ್ತೀವಿ? ನಾನು ನಿಮ್ಗೆ ಹೇಳಿದೆ, ಪೂಜೆ ಕೂತ್ರೆ ಊಟಕ್ಕೆ ಕೂತ್ಕೊಳ್ಳೋಕೆ ಹಾಲ್ ಅಂತಂದೆ. ಯಾರು ಇದೊಂದು ಲಿವಿಂಗ್ ಏರಿಯಾ ಅಂತ ಹೇಳ್ತಾರೆ. ನಾವು ಲಿವಿಂಗ್ ಏರಿಯಾ ಅಲ್ಲ ಅದು. ಯಾರೋ ತುಂಬ ಜನ ಸೇರ್ಕೊಂಡಾಗ ಎಲ್ಲರೂ ಸೇರ್ಕೊಂಡು ಊಟ ಮಾಡೋಕ್ಕೆ. ಇಲ್ಲಿ ಊಟ ಮಾಡಿದ್ರೆ ಕೈ ತೊಳ್ಕೊಳಕ್ಕೆ ಒಂದು ಸಿಂಕ್ ಹಾಕ್ಸ್ತಾ ಇದ್ದೀನಿ. ಪಾತ್ರೆಗಳು ಇಲ್ಲೇ ಹಾಕೋಗ್ಬಿಡ್ಬೋದು. ಇಲ್ಲೂ ಒಂದೊಂದು ದಿನ ಬೆಳದಿಂಗಳು ಊಟ ಮಾಡ್ಬೋದು.
ವಾವ್.
ಆ ಆಸೆ. ಅಲ್ಲಿ ಈ ಕಂಬ ಥರವೇನೆ ಅದೊಂದು ಕಲ್ಲಿನ ಸೆಟ್ ತಂದ್ಬಿಟ್ವಿ. ಮುಸಾಫರ್ ಖಾನ ಅಂತ ಅದ್ರ ಹೆಸರು. ನಾವು ಜನ ಬಂದವ್ರಿಗೆ ತೋರಿಸಿ ಇದು ಮುಸಾಫರ್ ಖಾನ ಅಂತ ತೋರಿಸ್ತೀವಿ. ಅಲ್ಲಿ ದೇವ್ರು ಇದೆ, ಮುಚ್ಚಿದಾರೆ ಅವರು. ಇವತ್ತಿಗೂ ಓಡಿಸ್ ತೆಗ್ಸಿದ್ರೆ ಹಿಂದ್ಗಡೆ ದೇವ್ರಿದೆ. ಅದು ಏನು ಗೊತ್ತಿಲ್ಲ, ಯಾಕೆ ಕೈ ಹಾಕ್ತಿಲ್ಲ ಯಾರು ಅಂತ ಗೊತ್ತಿಲ್ಲ.
ಸೊ ಹತ್ರ ಬರೀ ಹಣ ಇದ್ದು ಮಾತ್ರಕ್ಕೆ ಮನುಷ್ಯ ಸುಖವಾಗಿ ಬದುಕ್ತಿದ್ದಾನೆ, ನೆಮ್ಮದಿ.
ನೋ ವೇ ಸರ್, ಇಲ್ಲ ಇಲ್ಲ, ನಾನು ಒಪ್ಪೋದೇ ಇಲ್ಲ. ತುಂಬ ಜನ ಎಕ್ಸಾಂಪಲ್ ಹೇಳ್ಬೋದು, ಬೇಡ. ತುಂಬ ಜನರ ಹೆಸರು ರೆಪ್ಯೂಟೆಡ್ ಪೀಪಲ್ ಇದ್ದಾರೆ, ಎಷ್ಟು ಮಟ್ಟಿಗೆ ಸುಖವಾಗಿದ್ದಾರೆ ಸರ್. ಕಾರ್ ಇಳಿದ ಎಲ್ಲ ಕಾಲಿಡಂಗೆ ಇಲ್ಲ, ಜನ ಬಂದು ಮುತ್ಕೋತಾರೆ, ನೆಮ್ಮದಿಯಲ್ಲಿದೆ ಸರ್. ಅವರೊಂದು ವಿಶಾಲವಾಗಿ ಆರಾಮಾಗಿ ಬಂದು ಕುತ್ಕೋಬೇಕು ಅಂತಂದರೆ ಫ್ಯಾನ್ಸ್ ಬರ್ತಾರೆ, ದುಡ್ಡಿರ್ಬೋದು, ಆದರೆ ನೆಮ್ಮದಿ ಅನ್ನೋದೇ ಸಿಕ್ಕಲ್ಲ ಅವರಿಗೆ. ನಾ ಹೇಳೋದು ನೆಮ್ಮದಿ ಹುಡ್ಕೋದು ಎಲ್ಲಿ ಅಂತಂದರೆ ಸಿಂಪ್ಲಿಸಿಟಿಯಲ್ಲಿ ನೆಮ್ಮದಿ ಹುಡುಕ್ಬೇಕು. ಈಗ ಅಯ್ಯೋ ಇಷ್ಟು ಆಡಂಬರವಾಗಿ ಮನೆ ಕಟ್ಕೊಂಡು ಸಿಂಪ್ಲಿಸಿಟಿ ಬಗ್ಗೆ ಮಾತಾಡ್ತೀರಾ ಅಂತ ಅನ್ಬೋದು. ನಾವು ತುಂಬ ಕಳ್ಕೊಂಡಿದ್ದೀವಿ ಇದೊಂದು ಮನೆಗೆ. ಅಲ್ಟಿಮೇಟ್ ನಮ್ಮ ಜೀವನದ ಕೊನೆಯ ಕನಸಿದು ಈ ಮನೆ. ಮಗನಿಗೂ ಹೇಳಿದೀವಿ, ನಿಂದು ಇದು ಕೊನೆ ಕನಸಾಗಬೇಕು, ನಿನಗೆ ಇರೋಕ್ಕೂ ಇಷ್ಟು ಒಳ್ಳೆ ಮನೆ ಕಟ್ಸ್ಕೊಟ್ಮೇಲೆ ಮುಂದಕ್ಕೆ ಆಸ್ತಿ ಮಾಡಬಾರ್ದು.
ತಿರುಗಿ ಇನ್ನೊಂದು ಮನೆ ಕಟ್ತೀನಿ.
ಇನ್ನೊಂದು ಮನೆ ಅಲ್ಲ ಸರ್, ಇನ್ನೊಂದು ಸೈಟು ಕೊಂಡ್ಕೋಬಾರ್ದು ಅವನು. ಅವ್ನಿಗೆ ಹೇಳಿರೋದು ಅದು ಆಸ್ತಿ ಮಾಡ್ಕೂಡ್ದು.
ಓ,
ಏನು ಸರ್ ಮಾಡ್ಕೋತೋದ್ರೆ ಊರನ್ನೇ ಕೊಂಡ್ಕೋಬೋದು, ದುಡ್ಡು ಬರುತ್ತೆ, ಊರು ಕೊಂಡ್ಕೋ.
ಮಿತಿನೇ ಇಲ್ಲ
ಇಲ್ಲ ಸರ್ ಬೇಡ. ಅವನಿಗೆ ಹೇಳೋದು, ನೀವಪ್ಪ ನೀನೊಂದು 4 ಸೈಟ್ ಉಳಿದಿದೆ ಸಾಕು, ಹಾಸ್ಪಿಟ್ಲಿಗೆ ಕ್ಲಿನಿಕ್ಕಿಗೆ ಏನು ಬೇಕೋ ಅದನ್ನು ಕಟ್ಸಿದ್ದೀವಿ ಸಾಕು, ಇರೋಕೆ ಈ ಮನೆ ಒಂದು ಹಳೆ ಮನೆ ಇದೆ, ಅದ್ರ ಬಾಡಿಗೆ ನಿನಗೆ ಬರುತ್ತೆ, ಇನ್ನೇನು ಬೇಡ. ನಮ್ಗೆ ಆ ಮನೇಲಿ ಗಾಳಿ ಬೆಳಕಿದ್ರೆ ಈ ಮನೆ ಯಾವತ್ತೂ ಕಟ್ಸ್ತಾ ಇರಲಿಲ್ಲ ನಾವು. ಗಾಳಿ ಇಲ್ಲ ಬೆಳಕಿಲ್ಲ, ಅಟ್ಲೀಸ್ಟ್ ಒಂದು ಪ್ರಾಣಿ ಪಕ್ಷಿ ನೋಡೋಣ ಅಂದ್ರೆ ಏನೂ ಕಾಣಿಸಲ್ಲ.
ಸರ್. ಹೌದು,
ನಮ್ಗೆ ಸಂಜೆ ಟೈಮ್ ಗಾಳಿ ಕುತ್ಕೊಳ್ಳೋ ಆಸೆ ಇವತ್ತವರೆಗೂ ಹೊರಗೆ ಬಂದಿಲ್ಲ, ಯಾಕಂದರೆ ರೋಡ್ ಸೈಡು ರೋಡೆ ಅದೊಂದು.
ರೋಡ್ ಬಂದ ತಕ್ಷಣ ರೋಡೆ
ಅದೆಲ್ಲ ಆಸೆಗಳು ಪೂರೈಸ್ಕೊಳಕ್ಕೆ ಒಂದು ಮನೆ. ಅದಕ್ಕೆ ಮೊದಲು ಗಾರ್ಡನ್ ಮಾಡಿಬಿಟ್ವಿ. ಏನಕ್ಕೆ ಅಂದರೆ ಮುಂದೆ ನನ್ನ ಮಗನಿಗೆ ಆಸೆ, ಒಂದು ದುರಾಸೆ ಬಂದು ಅದನ್ನು ಸೈಟ್ ಮಾರ್ಕೊಳ್ಳೋಣ ಅಂತ ಮಾರ್ಕೊಂಡ್ಬಿಡ್ಬೋದು. ಗಾರ್ಡನ್ ಮಾಡಿಬಿಟ್ರು ಆಯಿತು, ಪೂರ್ತಿ ಗಾರ್ಡನ್ ಮಾಡಿದ್ದೀವಿ ಸರ್. ಅದನ್ನು ತುಂಬ ಪ್ಲ್ಯಾನ್ ಮಾಡಿನೇ ಮಾಡ್ಕೊಳ್ತಾ ಬರ್ತಾ ಇದೀವಿ ಸರ್ ಒಂದೊಂದೇ. ಹೆಚ್ಚಾಗಿ ಪ್ರಾಣಿ ಪಕ್ಷಿಗಳಿಗೆ ತುಂಬ ನಾವು ಕೇರ್ ಮಾಡ್ತೀವಿ. ಮಗನೂ ಅಷ್ಟೇ ಸರ್, ನಮಗಿಂತ ಜಾಸ್ತಿ ಒಂದು ಹೆಚ್ಚು. ಅವನ ಏರಿಯಾದಲ್ಲಿ ಎಲ್ಲಾದರೂ ಒಂದು ನಾಯಿಗಳು ಮೂರ್ನಾಲ್ಕು ಸೇರ್ಕೊಂಡಿದೆ ಅಂದರೆ ಅಲ್ಲಿ ಗಿರಿ ಇದ್ದಾನೆ ಅಂತ ಏರಿಯಾದವ್ರಿಗೆ ಗೊತ್ತಾಗತ್ತೆ. ಆಮೇಲೆ ತುಂಬ ಸ್ನೇಹಜೀವಿ. ಅಲ್ಲಿರೋ ಮುದುಕರೆಲ್ಲ ಅವನಿಗೆ ಮಾತಾಡ್ಸೋದು, ಯಾರಿಗೆ ಕಷ್ಟ ಅಂದರೆ ಮಧ್ಯರಾತ್ರಿ ಅವನಿಗೆ ಫೋನ್ ಮಾಡ್ತಾರೆ, ಗಾಡಿಯಲ್ಲಿ ತಕೊಂಡು ಹೋಗ್ತಾ ಇರೋದು ಹಾಸ್ಪಿಟ್ಲಿಗೆ. ಹಾಗೆ ತುಂಬ ಸ್ನೇಹಜೀವಿ, ವಯಸ್ಸಾದವ್ರಿಗೆ ತುಂಬ ಪ್ರೀತಿ ಮಾಡ್ತಾನೆ. ಪ್ರಾಣಿ ಪಕ್ಷಿಗಳು ಸ್ಪೆಷಲ್ ಕೇರ್ ಅವನದು ಅಷ್ಟೇ. ಅದೇ ಸ್ವಲ್ಪ ಖರ್ಚು ಜಾಸ್ತಿ, ಈಗಿನ ಥರ ಖರ್ಚು ಜಾಸ್ತಿ. ಕಾರಣ ನಮ್ಮಮ್ಮನೇ. ಅವ್ನು ಕೇಳಿದ್ದು ಕೊಡಿಸ್ಬಿಟ್ಟು ಇಲ್ಲಿ ತನಕ ಅವನೇನೋ ಕೇಳಿದ್ರೆ ಅವರು ಕೊಡಿಸ್ತಾ ಇರ್ತಾರೆ. ನಾವು ಅವರಪ್ಪನೂ ಏನೂ ಕಡಿಮೆ ಮಾಡಿಲ್ಲ. ಇರೋದೊಬ್ನು ಕಂಟೆಂಟ್ ಆಗಿರು, ನನ್ನ ಕೈಲಿ ಸಾಧ್ಯವಾಗಿರೋದು ನಾನು ಮಾಡ್ತೀನಿ ಅಂತ. ಮತ್ತು ಹತ್ತು ಮಿತಿ ಮೀರಿ ಏನು ಕೇಳಂಗಿಲ್ಲ, ನಮ್ಮ ಲಿಮಿಟ್ಸ್ ಅಷ್ಟೇ. ಇವಾಗ ಇಲ್ಲ ಸರ್, ಅದೇ ಇವಾಗ ಮನೆ ಹೊಸದಾಯಿತು, ಕಾರ್ ಹಳೇದಾಯಿತು, ಹಾಂ ಪಪ್ಪ ಕಾರು ಮನೆಯೆಲ್ಲ ಮುಗೀಲಿ, ಇದ್ರದ್ದು EMI ಎಲ್ಲ ಕಟ್ಕೊತಾ ಬರ್ತೀನಿ, ನನಗೆ ಶಕ್ತಿ ಇದೆ ಅಂದರೆ ಇದನ್ನು ಕೊಟ್ಟು ತಗೊಳ್ಳೋಣ, ಇಲ್ಲ ಇಲ್ಲ ಇದು ಇರಲಿ ಅಂತಂದು.
ತೀರಾ ಸ್ವೇಚ್ಛೆ ಮಾಡಲ್ಲ. ಸೊ ಈಗ ಅಲ್ಲಿ ಕಣ್ಣು ಬಿದ್ದಿರುತ್ತೆ, ಏನು ಉಳಿಯುತ್ತೆ ನೋಡೋಣ.
ಸರಿಯಪ್ಪ, ಮೊದಲು ನಿನ್ನ ಅಷ್ಟ ನಿನ್ನ ದುಡಿಮೆ ಬಂದಾಗ ನೀನೇನಾದ್ರು ತೊಗೊಳಂದ್ರೆ ತಗೋ ಅಂತ. ಸೊ ನನ್ನ ಜನ್ರೇಷನಿಗೆ ಸಾಕು, ನನಗೆ ಕ್ಲಚ್ ಹಾಕೋಕ್ಕಾಗ್ತಾ ಇಲ್ಲ, ಗೇರ್ಲೆಸ್ ಒಂದು ತೊಗೋಬೇಕಂತ ಆಸೆ ಇದೆ, ಆಟೋಮೆಟಿಕ್ ಕಾರು ನೋಡೋಣಂತೆ ಅಂತ. ಹೀಗೆ ನಮ್ಮ ಪ್ಲ್ಯಾನ್ಡ್ ಲೈಫ್ ಸರ್. ಏನೋ ಮುಂದಿನ ವರ್ಷ ಏನೋ ತೊಗೋಬೇಕಂದ್ರೆ ಇವಾಗಿನ ಸ್ವಲ್ಪ ಪ್ಲ್ಯಾನ್ ಮಾಡ್ತೀವಿ, ಯಾಕಂದ್ರೆ ತುಂಬ ಹಣ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕೂಡಿಟ್ಟು ಕೂಡಿಟ್ಟು ನಮ್ಮ ಆಸೆಗಳನ್ನು ಪೂರೈಸ್ತಾ ಬಂದಿದ್ದೀವಿ. ಅಲ್ಟಿಮೇಟ್ ಕನಸಿದು, ತುಂಬ ಬಂಡವಾಳ ಹಾಕ್ತಾ ಇದ್ದೀವಿ. ಇನ್ನು ಕೊನೆಗೆ ಏನೆಲ್ಲ ನಾವು ಕಳ್ಕೊಬೇಕಾಗುತ್ತೋ ಗೊತ್ತಿಲ್ಲ ಈ ಮನೆ ಮುಗಿಸ್ಲು, ಬಟ್ ಈ ಮನೆ ಮುಗಿಸ್ಬೇಕು, ತುಂಬ ಖುಷಿಯಿಂದ ಮುಗಿಸ್ಬೇಕು, ಒಳ್ಳೆ ಗೃಹ ಪ್ರವೇಶ ಮಾಡ್ಬೇಕಂತ ಭಾಳ ಆಸೆ ಇದೆ. ನಮ್ಮಷ್ಟಕ್ಕೆ ಒಂದು ಪೂಜೆ ಮುಗಿಸ್ಕೊಂಡ್ಬಿಡ್ತೀವಿ, ಎಲ್ಲರನ್ನೂ ಕರೆದು ಫಂಕ್ಷನ್ ಮಾಡ್ಬೇಕಂತ ಆಸೆ ಇದೆ.
ಒಂದು ಟ್ರೀಟ್. ಸೂಪರ್.
ಖಂಡಿತವಾಗೂ ನೀವೆಲ್ಲ ಬರಬೇಕು.
ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ. ನನ್ನ ಸಹೋದರಿಗೆ ಒಳ್ಳೆದಾಗಲಿ, Gayatri ಅವ್ರಿಗೆ.
Thank you so much sir, thank you, thank you.
ನಾವು Kalamadhyama ದ ಮೂಲಕ ಅನೇಕ ಸಂಚಿಕೆಗಳನ್ನ ಮಾಡ್ತಾ ಅನೇಕ ಹಿರಿಯ ದೊಡ್ಡ ದೊಡ್ಡವ್ರನ್ನ, ಅದರಲ್ಲೂ ಉಳ್ಳವ್ರನ್ನ, ಹಣಕಾಸು ಉಳ್ಳವ್ರನ್ನ, ಇನ್ನೂ ಕೋಟಿಗಳನ್ನು, ಎಷ್ಟೋ ಕೋಟಿಗಳನ್ನು ಇನ್ವೆಸ್ಟ್ ಮಾಡಿ ಮನೆ ಕಟ್ಟಿದವ್ರನ್ನ ನೋಡಿದ್ದೀವಿ. ಹೌಸ್ ಬಿಕಮ್ಸ್ ಹೋಮ್ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅಂದರೆ ಒಂದು ಮನೆ ನಿಜವಾದ ಮನೆ ಆಗುವ ಪ್ರಕ್ರಿಯೆ ಬೇರೆ. ಗೋಡೆ ಕಟ್ಟಿದರೆ ಹೌಸ್ ಆಗ್ಬೋದು, ಆದರೆ ಹೋಮ್ ಆಗಬೇಕು ಅಂದರೆ ಅದರಲ್ಲಿ ಪ್ರೀತಿ ಇರಬೇಕು, ಪ್ರೀತಿ ತುಂಬಿದ ಹೃದಯಗಳು, ಮನಸ್ಸುಗಳಿಗೆ ವಾಸ ಮಾಡಬೇಕು. ಆ ಥರದ ಒಂದು ನಿಜವಾದ ಮನೆ ಕಟ್ಟಕ್ಕೆ ಹೊರಟಿದ್ದಾರೆ ನಮ್ಮ ಗಾಯತ್ರಿ ಅವರು. ಯಾಕೆ ಅಂತಂದರೆ ಅವ್ರ ಮನಸ್ಸೇ ಆಗಿದೆ, ಮನಸ್ಸೊಳಗಡೆ ಅವ್ರು ಹೇಳ್ತಾರಲ್ಲ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ. ಒಂದು ದೇವಾಲಯ ಈ ಥರದ ಮನಸ್ಸು ಅವ್ರದ್ದು, ಅವ್ರದ್ದು ಅವ್ರ ಕುಟುಂಬದ್ದು. ಅಂದರೆ ಅದು ಸಡನ್ನಾಗೂ ಬಂದಿಲ್ಲ, ಅವ್ರ ಇಡೀ ಪರಂಪರೆಯಲ್ಲಿದೆ, ಅವ್ರ ತಾಯಿ ಅವರೆಲ್ಲರೂ ಹಾಕೊಟ್ಟಿರುವಂಥ ಹಾದಿ ಇದು. ನನಗೆ ಇವ್ರ ಮಾತೆಲ್ಲ ಕೇಳ್ತಾ ಇದ್ದಾಗ ಅನಿಸ್ತಾ ಇರೋದು, ಬಹುಶಃ ನಾವು ನಮ್ಮ ಕಿರಿಯರಿಗೆ ಏನಾದ್ರು ಕೊಡಬೇಕು, ಆ ಥರದ್ದು ಏನಾದ್ರು ಕೊಡಬೇಕು ಕಿರಿಯರಿಗೆ. ಆ ಥರದ್ದು ಕೊಟ್ಟಾಗ ಏನಾಗುತ್ತೆ, ಅವ್ರು ನಿಜವಾಗ್ಲೂ ಒಳಗಡೆಯಿಂದ ಗಟ್ಟಿಯಾಗ್ತಾ ಬಂದರೆ ಹೊರಗಡೆದ್ರ ಬಗ್ಗೆ ಆಕರ್ಷಣೆ ಕಡಿಮೆ ಆಗುತ್ತೆ. ನಾವೇನು ಮಾಡ್ತೀವಿ, ಒಳಗಡೆಗೆ ಹಾಕುವಾಗಲೇ ನಮ್ಮ ಲಾಲಸೆ, ನಮ್ಮ ದುರಾಸೆನ ಹಾಕ್ಬಿಡೋದು ಅವ್ರಿಗೆ. ಅವರ ದುರಾಸೆ ಒಂಥರದಾಗ ಏನಾಗ್ತದೆ, ಏನಿದು ಹಿಂಗೆ ಹಂಗಾಗ್ಬಿಟ್ಟ ಅಂತ ಅನ್ನೋದು. ಅಂದರೆ our kids are our reflection. ನಾವೇನು ಮಾಡ್ತಾ ಇದ್ದೀವಿ, ಇದ್ಯಾಕೆ ಇವ್ನು ಹಾಳಾದ ಅಂತೀವಿ, ಅವ್ನು ನಮ್ಮಿಂದ ಹಾಳಾದ ಅನ್ನೋದು ನಾವು ನೋಡೋದೇ ಇಲ್ಲ ನಾವು. ಸೊ ಹಾಗಾಗಿ ತುಂಬ ಅದ್ಭುತವಾಗಿ
ಸರ್, ಮಗನಿಗೆ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ನಿನಗೆ ಕೋಟಿ ಗಳಿಸಿದೀವಿ, ನೀನು ಬೇಗ ದುಡಿಬೇಕು ಅಂತಂದರೆ ಆ ಕೋಟಿ ಗಳಿಸೋದ್ರ ಕಡೆ ಗಮನ ಹೋಗುತ್ತೆ. ಒಂದು ಹೆಂಗೆ ಎಷ್ಟು ದುಡ್ಡು ಕೀಳಲಿ ನನ್ನ ಪೇಷಂಟ್ಸಿಂದ ಅಂತ. ಅವರಪ್ಪ ಹೇಳೋದು, ನೀನು 20 ರೂಪಾಯಿ ತಗೋ, ಒಬ್ಬ ಪೇಷಂಟ್ಗೆ ಎಷ್ಟು ತಗೋಬೇಕು, ಮುಳ್ದಿದ್ದ ದುಡ್ಡು ನಾನು ತಿಂಗಳಿಗೆ ನಿನಗೆ ಕೊಡ್ತೀನಪ್ಪ, ನೀನು ಜಾಸ್ತಿ ನಮ್ಮ ಸುತ್ತಮುತ್ತ ಇರೋ ಜನರ ಹತ್ರ ದುಡ್ಡು ಮಾಡೋಕ್ಕೆ ಬರಬೇಡ, ಸೇವೆ ಮಾಡೋಕ್ಕೆ ಬಾ ಅಂತ. ನಮ್ಮಲ್ಲಿ ಫಸ್ಟ್ ಏಡ್ ಇಲ್ಲ ಸರ್. ಎಷ್ಟು ಸೂಸೈಡ್ ಕೇಸ್ ನೋಡ್ತೀವಿ, ಅರ್ಧ ದಾರಿಯಲ್ಲಿ Davanagere ತಲುಪೋಕೆ ಮುಂಚೆ ಸತ್ತೋಗ್ತಾರೆ. ಯಾಕಂದರೆ ಆಕ್ಸಿಜನ್ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಅದಿಲ್ಲ ಇದಿಲ್ಲ.
ಸರಿಯಾದ ಆ್ಯಂಬುಲೆನ್ಸ್ ಇಲ್ಲ, ವೈದ್ಯರಿಲ್ಲ,
ಒಬ್ಬ 24/7 ಒಬ್ಬ ಡಾಕ್ಟರ್ ಇಲ್ಲಿ ಊರಲ್ಲಿ ಇದ್ದಾನೆ ಅಂತಂದರೆ ಧೈರ್ಯ ಇರುತ್ತೆ ಜನರಿಗೆ. ಅವನಿಗೂ ಆ ಮನಸ್ಥಿತಿ ಬರಬೇಕು. ಮಧ್ಯರಾತ್ರಿ ಯಾರೋ ಕರೆದ್ರೆ ನನ್ನ ಕೈಲಿ ಆಗಲ್ಲ ಅನ್ನೋ ಇರಬಾರ್ದು. ಅವರಪ್ಪ ಇದ್ದಾರೆ, ಅವ್ರನ್ನ ನೆಪ್ಸ್ ಕಳಿಸ್ತಾರೆ, ಆ ಧೈರ್ಯ ಇದೆ, ಅದಿರಬೇಕು ಅಂತಲೇ ಅವನೊಂದು ಡಾಕ್ಟ್ರು ಓದಿಸಿರೋದು, ಅವನು ಅದೇ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದಾನೆ.
ಸೇವಾ ಮನೋಭಾವ ಇರಬೇಕು.
ಸೊ ನಮ್ಮ ಆಸೆ ಈಡೇರಲಿ, ಅವನ ಮೂಲಕ ಈಡೇರಲಿ ಅಷ್ಟೇ. ಜನರ ಸೇವೆ ಇನ್ನೂ ಹೆಚ್ಚೆಚ್ಚು ಮಾಡೋ ಅವಕಾಶ ನಮ್ಮ ಚಾನಲ್ ಮೂಲಕನೂ ಸಿಗ್ತಾ ಇದೆ. ನಮ್ಮಿಬ್ರಿಗೂ ನಾವು ತೃಪ್ತಿಯಾಗಿದ್ದೀವಿ, ಅವ್ನಿಗೆ ಆ ತೃಪ್ತಿ ತೋರಿಸ್ಬೇಕು, ಟೇಸ್ಟ್ ಮಾಡಿಸ್ಬೇಕು ಅವನಿಗೆ ಅದನ್ನು, ಜನರು ಖುಷಿ ಪಟ್ಟರೆ ಹೇಗಿರುತ್ತೆ ಅಂತ.
ವೆರಿ ನೈಸ್.
ಅಷ್ಟೇ ಸರ್, ನಮ್ಮ ಬದುಕು ಸಾರ್ಥಕ. ಅವನು ನಮ್ಮ ದಾರಿಗೆ ಬಂದರೆ ನಮ್ಮ ಬದುಕು ಸಾರ್ಥಕ.
ಆ್ಯಂಡ್ ಭಾಳ ಮುಖ್ಯವಾಗಿ ಆ್ಯಕ್ಚುಲಿ ನೋಡಿ, ಇದ್ರ ಹಿಂದೆ ನಿಂತು ಕಾಣದ ಹಾಗೆ ಅಗೋಚರ ಉಳಿದಿರೋರು ನಮ್ಮ ರವಿಯವರು, ಅಂದರೆ ಇವರ ಪತಿ ಅವರು.
ಹೌದು ಹೌದು
ನಂಗೆ ತುಂಬ ಆತ್ಮೀಯ ಸ್ನೇಹಿತರು ಅವರು. ರವಿ ತುಂಬ ಒಳ್ಳೆ ಮನುಷ್ಯ ಅವರು. ಅದಕ್ಕೆ ಕ್ಯಾಮ್ರಾ ಮಾತ್ರ ಕರಿಬೇಡಪ್ಪ ಅಂತಾರೆ ಅವರು, ಹಿಂದೆನೇ ಇರ್ತಾರೆ. ಆದರೆ ನೋಡಿ, ಕ್ಷಮೆ ಇರಲಿ, ನನ್ನ ಶಿಕ್ಷಣದ ಬಗ್ಗೆ ಮಾತಾಡ್ತಿಲ್ಲ. ನಾವು ಮಾತಾಡ್ತೀವಿ ಗೊತ್ತಾ, ಏನು ಓದಲೇ ಇಲ್ಲ, ಲೈಫ್ ಅಷ್ಟೇ, ನಿನ್ಗೆ ಎಕ್ಕುಟ್ಟೋಯ್ತು, ಡಮಾರ್ ಅಂತೆಲ್ಲ ಮಾತಾಡ್ತೀವಿ.
ಹೌದು ಹೌದು ಹೌದು
ಆದರೆ 10ನೇ ಕ್ಲಾಸು ಪರೀಕ್ಷೆಗೆ ಹೋಗದೆ ಮನೇಲಿ ಉಳಿದ ಹುಡುಗ ಈಗ ನೋಡಿ, ಅವ್ರ ವ್ಯಾಲ್ಯೂಸ್ ಇದೆಯಲ್ಲ, ಒಳಗಡೆ ವ್ಯಾಲ್ಯೂಸ್, ನನ್ನ ಪತ್ನಿನ ನನ್ನ ರಾಣಿ ಥರ ನೋಡ್ಕೋಬೇಕು, ನನ್ನ ಮಗನ ನನ್ನ ರಾಜನ ಥರ ಬೆಳೆಸ್ಬೇಕು, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಕಂಫರ್ಟಬಲ್ ಆಗಿರೋ ಲೈಫ್ ಕೊಡಬೇಕು ಅಂತ ಯೋಚಿಸಿ ತನ್ನ ಕುಟುಂಬ ಚೆನ್ನಾಗಿ ಸಾಕೋದಿದೆಯಲ್ಲ, ನಿಜವಾದ ಆದರ್ಶ ಅದು, ನಿಜವಾದ ಶಿಕ್ಷಣ. ಎಲ್ಲರೂ ಹಾಗೆ ಮಾಡ್ಬಿಟ್ರೆ ಸಮಾಜ ಚೆನ್ನಾಗಿರುತ್ತೆ.
ಸರ್. ಹಾಗಂತ ಈಗ ಅನ್ಕೊ, ನಾನು ತುಂಬ ಎಜುಕೇಟೆಡು, ಮಗ ಡಾಕ್ಟ್ರು, ಅವರ ಉಪಯೋಗ ಇಲ್ಲ ಆ ಥರ ಇಲ್ಲ.
ನೀನೇನು 10th?
ನಮ್ಮಲ್ಲಿ ತುಂಬ ಅವರೇ ಡಾಮಿನೆಂಟು. ಅವ್ರಿಗಿರೋ ಕೋಪ ಯಾರಿಗೂ ಇಲ್ಲ. ಆಮೇಲೆ ನಾನು 2 ಸಲ ಯೋಚನೆ ಮಾಡ್ತೀನಿ. ಅದು ಒಂದು ವಿಚಾರ ಅವ್ರು ರೆಸ್ಪಾನ್ಸ್ ಮಾಡಲ್ಲ, ನಾನು ಸುಮ್ಮನೆ ಆಗ್ತೀನಿ. ತುಂಬ ಸರ್ ಅವ್ರನ್ನ ಮಹಾರಾಜ್ ಅಂತಾರೆ ನಾವಿಬ್ರು ನೋಡ್ಕೋತೀವಿ, ಮಗ ನಾನು ಇಬ್ಬರು ಅಷ್ಟೇ ಅವ್ರಿಗೆ.
ವೆರಿ ನೈಸ್. ಸೊ ಅದು ಯಾವತ್ತೂ ಪರಸ್ಪರ ಅದು.
ಹೌದು ಸರ್.
ನೀನು ನನ್ನ ಮಾತ್ರ ಚೆನ್ನಾಗಿ ನೋಡ್ಕೊ, ನಾನು ನಿನ್ನ ಇಲ್ ಟ್ರೀಟ್ ಮಾಡ್ತೀನಿ, ವರ್ಕೇ ಆಗಲ್ಲ ಅದು.
ಹಾಂ, ಇಲ್ಲ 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 ಇಲ್ಲ. ಅವ್ರಿಗೆ ಆರೋಗ್ಯದ ಕಡೆ ನಾ ಎಷ್ಟು ಕೇರ್ ಮಾಡ್ತೀವಿ ಅದ್ರ ಜೊತೆಗೆ ರೆಸ್ಪೆಕ್ಟ್ ಸರ್. ಅವರು ಅದನ್ನು ಗಳಿಸ್ಕೊಂಡ್ಬಿಟ್ಟಿದ್ದಾರೆ, ನಾವು ಕೊಡಲೇಬೇಕಂತಲ್ಲ, ಅವ್ರು ಅದನ್ನು ಗಳಿಸ್ಕೊಂಡ್ಬಿಟ್ಟು ಸೊಸೈಟಿಲಾಗಲಿ ಮನೇಲಾಗಲಿ ಆ ರೆಸ್ಪೆಕ್ಟ್ನ ಗಳಿಸ್ಕೊಂಡಿದ್ದಾರೆ. ಅದನ್ನು ನಾವು ಆಟೋಮೆಟಿಕ್ಲಿ ನಾವು ಅದನ್ನು ಕೊಡ್ತೀವಿ. ಎಜುಕೇಷನ್ ಬಂದೇ ಇಲ್ಲ, ನಮ್ಗಳ ಮಧ್ಯೆ ಬಂದೇ ಇಲ್ಲ. ಪಪ್ಪಂಗೆ ಕೇಳ್ರಿ ಪ್ಲೀಸ್, ಪಪ್ಪನ ಹತ್ರ ಮಾತಾಡಿ ಅನ್ನೋ ಥರನೇ ಅವನು ಇದ್ದಾನೆ. ನೀನು ಹೇಳೋ ಪಪ್ಪಂಗೆ ಅನ್ನೋ ಥರ ನಾನು ಇದ್ದೀನಿ. ನಾವು ಡೈರೆಕ್ಟಾಗಿ ಕೂತ್ಕೊಂಡು ಅದು ಇದು ತುಂಬ ಫ್ರೀಡಮ್ ಇದೆ ನಮ್ಮೆಲ್ಲದಕ್ಕೂ. ನಮಗೆ ಮೂರು ಜನ ಮಧ್ಯೆನೇ ಡಿಸ್ಕಷನ್ ನಡೆಯುತ್ತೆ, ಫ್ರೀಡಮ್ ಇದೆ, ಎಲ್ಲದೂ ಇದೆ. ಆದರೂ ನಮ್ಮ ಮನೇಲಿ ಅವರೇ ಮಹಾರಾಜ ಮಹಾರಾಣಿ ಥರ ನೋಡ್ಕೊಳ್ತಾ ಇದ್ರು ಅವರು.
ವಾವ್, ರಾಜಾನೇ.
ಬಟ್ ಅವ್ರಿಗೆ ಆ ಸ್ಥಾನನೇ ಅಲ್ಟಿಮೇಟಾಗಿ ಅವರೇ ಸರ್. ಯಾಕಂದರೆ
ಯಾರು ತಮ್ಮ ಕುಟುಂಬವನ್ನು ಮಹಾರಾಣಿ ಯುವರಾಜನ್ ಥರ ನೋಡ್ಕೋತಾರಲ್ಲ, ಅವ್ರು ನಿಜವಾದ ಮಹಾರಾಜನೇ.
ನಿಜವಾಗ್ಲೂ ಸರ್, ಯಾಕಂದರೆ ಅವರು ಅದನ್ನು ಮೇಂಟೈನ್ ಮಾಡಿದ್ದಾರೆ ಸರ್.
ಸೂಪರ್.
ಅಂದರೆ ಅಂತ ಅವ್ರ ಜೀವನದಲ್ಲಿ ವೈಟ್ ಬಟ್ಟೆ ಬಿಟ್ಟರೆ ಬೇರೆ ಏನೂ ಹಾಕಲ್ಲ.
ಹೌದು, ನಾನು ನೋಡಿದಾಗಿಂದ ರವಿ ಅವರು ಆಫ್ ವೈಟ್ ಶರ್ಟ್ ಹಾಕೊಂಡು ಓಡ್ತಾರೆ, ಬಹುಶಃ ಅದೊಂದೇ ಹಾಕೊಂಡು ಓಡ್ತಾರೆ ಅನ್ನೋ ಗೊತ್ತಿಲ್ಲ ಇನ್ನು.
ಹೌದು, ನಮ್ಮಲ್ಲಿ ಒಂದು 100, ಹೌದು 100 ವೈಟ್ ಶರ್ಟ್ ಇದೆ ನಮ್ಮ ಮನೇಲಿ. ಯಾವ ಫಂಕ್ಷನ್ಗೆ ಹೋದ್ರು ನಾನು ಅಂತ ಏನೂ ಉಪಯೋಗ ಇಲ್ಲ, ನೀವು ಹೊಸದು ಹಾಕೊಂಡ್ರೂ ಗೊತ್ತಾಗಲ್ಲ ಜನರಿಗೆ ಅಂತ ನಾನು ಅಂತ ಇರ್ತೀನಿ.
ಹಾಂ,
ಅವ್ರದ್ದೊಂದು ಡಿಸಿಪ್ಲಿನ್ ಸರ್ ಅವ್ರ ಲೈಫು.
ಹುಡುಗರು ಹಂಗೆ ಮೇಡಮ್. ಓಕೆ.
ಕ್ಯಾಮ್ರಾದಲ್ಲಿ, ಆನ್ ಕ್ಯಾಮ್ರಾದಲ್ಲಿ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, 10 ರೂಪಾಯಿ ಯಾರ ಮುಂದೆ ಕೈ ಚಾಚಿಲ್ಲ. ಯಾವುದೇ ಒಂದು 10 ರೂಪಾಯಿ 10 ಪೈಸಾ ನಮ್ಮ ಮಾವ ಆಗಲಿ ನಮ್ಮ ಮನೆಯವರಾಗಲಿ ಯಾರ ಗಂಟು 10 ರೂಪಾಯಿ ಇಟ್ಕೊಂಡು, ನಮ್ಮ ಮಾವ ನಾವು ಹೋಗಿ ಬೆಂಕಿ ಪಟ್ಟಣ ಕೊಂಡ್ಕೊಂಡ್ರೆ ಎಂಟಣಿ ಇಟ್ಟೋಗಮ್ಮ ಅಂತ ಹೇಳೋರು. ನಾವು ಇಟ್ಟು ಪಟ್ಟಣ ತೊಗೊಂಬರ್ತಾ ಇದ್ವಿ. ಸರ್ಕಲ್ ತನಕ ಯಾರಾದರೂ ಹೋಗಿದ್ರೆ ಒಂದು 50 ಪೈಸೆ ಬಿಟ್ಟೋಗಿರ್ತಿದ್ರು. ನನ್ನನ್ನು ನಿಲ್ಲಿಸಿ ಅಂಗಡಿ ಹತ್ರ ಓಡೋರು, ಏ ಬಾರಮ್ಮ ಇಲ್ಲಿ ತಗೊಳಮ್ಮ, ನಿಂದ 50 ಪೈಸೆ ಬಿಟ್ಟೋಗಿದ್ಯಾ ಅಂತ ಕೊಟ್ಟು ಬರೋರು. ಇದೇ ನಮಗೂ ಬಂದಿದೆ. ರೋಡಲ್ಲಿ ಯಾರಾದ್ರು ದುಡ್ಡು ಬಿದ್ದಿದ್ರೆ ಅದನ್ನು ತಗೊಂಡು ದೇವಸ್ಥಾನಗಳಿಗೆ ಹಾಕಬೇಕು. ಇದನ್ನೇ ಮಗನಿಗೆ ಕಲಿಸಿರೋದು ಸರ್. ನಮ್ಗೆ ಕಳ್ಕೊತೀವಿ ಹೊರತು ಇನ್ನೊಬ್ರದ್ದು 10 ರೂಪಾಯಿ ನಾವೆಲ್ಲೂ ತೊಗೊಂಡಿಲ್ಲ. ಯಾಕಂದ್ರೆ ನಮ್ಮೂರು ಜನ ಎಲ್ಲ ನೋಡ್ತಿರ್ತಾರಲ್ಲ, ನಾನು ಇದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಮ್ಮ ಮನೆಯವ್ರು ಹೀಗೆ ಅಂತ. ಸೊ ತುಂಬ ಕಂಡೀಷನ್ ಲೈಫು, ಯಾರದೇ 50 ಪೈಸೆಗೆ ಆಸೆ ಪಟ್ಟಿಲ್ಲ ಇವತ್ತವರೆಗೂ. ನಾ ಕಷ್ಟಪಟ್ಟು ದುಡಿಬೇಕು, ದುಡಿಬೇಕಷ್ಟೇ, ದುಡಿತಾ ಇದ್ದೇವೆ. ಅದು ಭಗವಂತ ಆರೋಗ್ಯ ಕೊಡಬೇಕಷ್ಟೇ. ನಾವು ದುಡಿತಾ ಇದ್ದೀವಿ. ನಾನು ಸ್ವಲ್ಪ ಕೈ ಜೋಡಿಸ್ತಾ ಇದ್ದೀನಿ ಸರ್. ಸುಳ್ಳು ಯಾಕೆ ಹೇಳಿ, ನನಗೂ ಯೂಟ್ಯೂಬ್ ಸ್ವಲ್ಪ ಸ್ಯಾಲ್ರಿ ಬರುತ್ತೆ, ಚೂರುಪಾರು ಸೇವಿಂಗ್ಸ್ ಮಾಡ್ಕೋತೀನಿ. ನನ್ನ ಆಸೆಗಳನ್ನ ಪೂರೈಸ್ಕೊಂಡ್ರೆ ಸಾಕು, ಅವ್ರಿಗೆ ಸ್ವಲ್ಪ ಫ್ರೀಡಮ್ ಸಿಕ್ಕುತ್ತೆ, ಅವರು ಮನೆ ಕಡೆ ಗಮನ ಕೊಡ್ತಾರೆ. ಈ ಥರ ಮಗಂದ ಎಜುಕೇಷನ್ಗೆ ಒಂದು ಸ್ವಲ್ಪ ಲೋನು ಮಾಡಿಸ್ಕೊಂಡಿದ್ದೀವಿ.
ಈ ಮಧ್ಯ ಮಧ್ಯೆ ಸಣ್ಣ ಸಣ್ಣ ಜಗಳ, ಸಣ್ಣ ಸಣ್ಣ ಕೋಪ ಅದೆಲ್ಲ ಇರುತ್ತೆ.
ಸರ್. ನನ್ನ ನೇಚರು ಬರುತ್ತೆ ಬರುತ್ತೆ.
ಗಂಡ ಹೆಂಡತಿ ಮಧ್ಯೆ ಅದು ಕಾಮನ್.
ನಮ್ಮನೇಲೂ ಅವ್ರಿಗೆ ತುಂಬ ಸಿಟ್ಟು, ಕೂಗಾಡ್ತಾರೆ, ತುಂಬ ಕೂಗಾಡಿ ಅಂದರೆ ಕಾಮಾಗಿರ್ತಾರೆ ಸರ್ ಒಂದು ಪಾಯಿಂಟ್ ತನಕ.
ಏನೇ ಮಹಾರಾಜ ಮಹಾರಾಣಿ ಆಗಲಿ ಇದೆಲ್ಲ ಇದ್ದೇ ಇರುತ್ತೆ. ಹಾಂ
ನಾನು ಬಿಡೋದೇ ಇಲ್ಲಲ್ಲ, ಏನಾದರೂ ಹೇಳ್ತಾನೆ ಹೇಳ್ತಾನೆ ಅಂದರೆ ಸಿಟ್ಟು ಮಾಡ್ಬಿಟ್ಟು ಸಿಕ್ಕಾಪಟ್ಟೆ ಸಿಟ್ಟು ಮಾಡಿ ತಟ್ಟ ಎಲ್ಲ ಹಿಂಗಂದು ಎಲ್ಲ ಹೋಗ್ತಾರೆ. ನಾನು ಸ್ವಲ್ಪ ಬಂಡಿ, 5 ನಿಮಿಷಕ್ಕೆ ಜಾಸ್ತಿ ನಂಗೆ ಮಾತು ಬಿಡೋಕ್ಕೆ ಬರಲ್ಲ ಲೈಫಲ್ಲಿ. ಏನಂದ್ರೆ ಮಾತು ಬಿಡಲ್ಲ ಸರ್. ಮತ್ತೆ 5 ನಿಮಿಷ ಹೊರಗೆ ಹೋಗ್ತೀನಿ, ನೀರಾದರೂ ಕುಡಿತೀರಾ ಅಂತ ಹೋಗಿರ್ತೀನಿ, ಹಿಂಗಂತಾರೆ ಮಾತಾಡ್ಸಲ್ಲ.
ಹಾಂ ಹಾಂ
ಮತ್ತೆ 1 ಗಂಟೆಗೆ ಫೋನ್ ಮಾಡ್ತೀನಿ. ನಮ್ಮ ಮನೇಲಿ ಮಿಲ್ಟ್ರಿ ಸಿಸ್ಟಮ್, 8:30ಗೆ ಬ್ರೇಕ್ಫಾಸ್ಟು, 1:30ಗೆ ಊಟ, ರಾತ್ರಿ 8:30ಗೆ ಊಟ. 1:30ಗೆ ಫೋನ್ ಮಾಡ್ತೀನಿ, ಊಟ ರೆಡಿ ಇದೆ ಹ್ಞೂ ಅಂತ. ನಾನೇ ಮಾತಾಡ್ಸ್ತಾ ಇದ್ದೀನಲ್ಲ ಸರ್, ಹ್ಞೂ ಅಂತಾರೆ, ಬರ್ತಾರೆ, ಊಟಕ್ಕೆ ಹಾಕೊಡ್ತೀನಿ, ಮಾತಾಡಲ್ಲ ಅವರು. ಅದು ಬೇಕಾ ಇದು ಬೇಕಾ ಸುಮ್ಮನೆ ಕೇಳ್ತಾ ಇರ್ತೀನಿ.
ಮಾತಾಡ್ತಾ ಇರೋದು.
ಹ್ಞೂ, ಆಮೇಲೆ ಗಿರಿ ಹೇಳ್ದ ಹಿಂಗಂತೆ ಹಂಗಂತೆ ಅಂತ ಸುಮ್ಮನೆ ಮಗನ್ನೇ ಪಡ್ಕೊಂಡು ಯಾವತ್ತಿಗೂ ಮಾತು ಬಿಟ್ಟರೆ ನನ್ನ ಹಿಸ್ಟ್ರಿ ಒಳಗೆ ಇಲ್ಲ.
ಹಾಂ,
ಸೊ ಜಗಳ ಮುಂದುವರೆ,
ನಾನು 2 ದಿನ ಮಾತು ಬಿಟ್ಬಿಟ್ಟಿದ್ದೀನಿ, ನೀನೇ ಬಂದು ಮಾತಾಡ್ಸು.
ನಾವು ಹಂಗಾಗಿ ನಮ್ಮಲ್ಲಿ ಜಗಳ ಯಾಕೆ ಮುಂದುವರಿಯಲ್ಲ, ನನಗೆ ಮಾತು ಬಿಡೋ ಅಭ್ಯಾಸ ಇಲ್ಲ.
5 ನಿಮಿಷ
5 ನಿಮಿಷ ಮ್ಯಾಕ್ಸಿಮಮ್ ಸರ್. ಈ ಕಡೆ ತಿರುಗಿ ಈ ಕಡೆ ತಿರುಗಿ ಮಾತು ಮಾತಾಡ್ಸ್ಬೇಕು. ನನಗಲ್ಲಿ ಭಯ ಸರ್, ಮಾತು ಬಿಟ್ಬಿಟ್ರೆ ಯಾಕೆ ಮಾತು ಬಿಡ್ಬೇಕು ನಾನು? ನನ್ನ ಲೈಫಲ್ಲಿ ಒಂದು ಪ್ರಿನ್ಸಿಪಲ್, 5 ನಿಮಿಷ ಸೆಟ್ ಮಾಡ್ಕೊಂಡ್ರೆ ನನ್ನ ಜೀವನದ 5 ನಿಮಿಷ ಹೋಯ್ತಲ್ಲಪ್ಪ ಅಂತ ನಾನು ತುಂಬ ಕಳವಳ ಪಡ್ತೀನಿ ಸರ್. ಯಾರ ಜೊತೆನಾದ್ರು ಭಾಳ ಹೊತ್ತು ಫೋನಲ್ಲಿ ಮಾತಾಡಿದ್ರೆ ಆ ಟ್ರ್ಯಾಕು ಸುಮ್ಮನೆ ಮಾತುಕತೆಗೆ ಹೋಗುತ್ತಲ್ಲ ಸರ್, ತುಂಬ ಮನಸ್ಸೊಳಗೆ ಗಿಲ್ಟು, ಹೇ ಟೈಮ್ ವೇಸ್ಟ್ ಆಗ್ತಾದೆ ನಂದು, ಇವ್ರ ಜೊತೆ ಟೈಮ್ ವೇಸ್ಟ್ ಆಗ್ತಾದೆ ಅಂತ. ದಿನಕ್ಕೆ 10 ಕಾಲ್ ವೇಸ್ಟ್ ಕಾಲ್ಸ್ ಬಂದರೆ ಪಿಕ್ ಮಾಡಲ್ಲ ನಾನು. ನನ್ನ ಫೋನ್ ಏನಾದರೂ ನನ್ನ ಮಗನಿಗೆ ಸೀಮಿತ, ಇನ್ಯಾವ್ದು ಫೋನ್ಸು ನಾನು ಈಸಿಯಾಗಿ ಪಿಕ್ ಮಾಡಲ್ಲ. ಮನೆಯವ್ರಿಗೆ ಅಷ್ಟು ಬಿಟ್ಟರೆ ನಾನು ಕಾಲ್ಸ್ ಜಾಸ್ತಿ ಫೋನ್ ಯೂಸ್ ಮಾಡಲ್ಲ. ಅದೇ ಜಗಳ ಮಾಡಿದ್ರೆ ಯಾರ ಜೊತೆ ಏನಾದ್ರು ಕೂಗಾಡಿದ್ರು ನಾನು ಯೋಚನೆ ಮಾಡೋದು ಒಂದೇ, 5 ನಿಮಿಷ ನಂದು ವೇಸ್ಟ್ ಆಗ್ತಾಯಿದೆ, ಇವ್ರಿಗೆ ಯಾಕೆ ನಾನು 5 ನಿಮಿಷ ಕೊಡಬೇಕು, ನನ್ನ 5 ನಿಮಿಷ ಅದು ಯೂಟಿಲೈಸ್ ಮಾಡ್ಕೋಬೇಕು. ತುಂಬ ಟೈಮ್ನ ಯೂಸ್ ಮಾಡ್ಕೋತೀವಿ, ನಾನು ತುಂಬ ಯೂಸ್ ಮಾಡ್ಕೊತೀನಿ. ಬೆಳಗ್ಗೆ ಇಷ್ಟು ಗಂಟೆಗೆ ಎದ್ದೇಳೋಕೆ, ಇಷ್ಟು ಗಂಟೆ ಕೆಲಸ ಮುಗಿತು, ನೆಕ್ಸ್ಟ್ ಈ ಕೆಲಸ ಇದೆ, ಅದ್ರ ಪ್ರಕಾರನೇ ಮಾಡ್ಕೊಳ್ತಾ ಇರೋದ್ರಿಂದ ಎಷ್ಟೋ ಸಲ ಬೆಳಗ್ಗೆ ಅದು ಎಡಿಟಿಂಗ್ ಮಾಡಿ ಅವಾಗ ವೀಡಿಯೋ ಹಾಕೋದು ನಾನು. ನನ್ನ ಕೆಲಸ 10 ಗಂಟೆಗೆಲ್ಲ ಮುಗಿಯುತ್ತೆ, ಎಡಿಟಿಂಗ್ ಮುಗಿಸ್ಕೊಂಡು ಅವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಡಿಸಿಪ್ಲಿನ್ಡ್ ಲೈಫು ನಮ್ಮ 3 ಜನದ್ದು ಅಷ್ಟೇ. ಬಟ್ ಮಗನ ಇನ್ನೂ ತುಂಬ ದಾರಿಗೆ ತರಬೇಕಾಗಿದೆ. ಇಲ್ಲಿ ಬಂದಮೇಲೆ ಪಾಪ ಅವನು ಒಂಟಿ ಆಗಿದ್ದಾನೆ, ಎಲ್ಲದೂ ಅವನೇ ಮಾಡ್ಕೊಂಡು ಅವನು ಡಿಸಿಪ್ಲಿನ್ ಮಾಡೋಕ್ಕೆ ಬರ್ತಾನೆ ಇಲ್ಲ. ಓದ್ಕೋಬೇಕು, ತುಂಬ ಓದೋದಿದೆ ಸರ್. ಇಷ್ಟಿಷ್ಟು ದೊಡ್ಡ ದೊಡ್ಡ ಬುಕ್ಸ್ ಹರಡ್ಕೊಂಡು ಕೂತಿರ್ತಾನೆ, ಕುಕ್ಕರ್ ಇಟ್ಟಿರ್ತಾನೆ, ಮತ್ತು ಸಾಂಬಾರು ಮಾಡ್ಕೋಬೇಕು, ಅವ್ನು ತುಂಬ ಕಷ್ಟಪಡ್ತಾ ಇದ್ದಾನೆ ಅವನು.
ಸೀದೋಗ್ತಾ ಇರುತ್ತೆ.
ಇವತ್ತು ಪೇಪರ್ ಮುಗೀತು, ನಾಳೆ ಎದ್ನೋ ಬಿದ್ನೋ ಓಡ್ ಬರ್ತಾನೆ ಅವ್ನ ಮನೆಗೆ. ಇನ್ನೊಂದು 15 ದಿನ ನಮ್ಮದೇ ಪ್ರಪಂಚ. ಸ್ವಲ್ಪ ಅಲ್ಲಿ ಇಲ್ಲಿ ದೇವಸ್ಥಾನಗಳೆಲ್ಲ ಹೋಗೋದಿದೆ, ಎಲ್ಲ ಮುಗಿಸ್ಕೋಬೇಕು. ಸೊ ಎಲ್ಲದಕ್ಕೂ ಪ್ಲ್ಯಾನ್. ಪ್ರತಿ ವರ್ಷ ಈ ತಿಂಗಳಲ್ಲಿ ತಿರುಪತಿ ಹೋಗಬೇಕು, ಈ ತಿಂಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಬೇಕು, ಎಲ್ಲ ಪ್ಲ್ಯಾನ್ ಇರುತ್ತೆ. ಅದಕ್ಕಂತ ಒಂದಿಷ್ಟು ಸೇವಿಂಗ್ಸ್ ಮಾಡ್ಕೋತೀವಿ. ಈ ಥರ ನಾವು ಜೀವನ ಮಾಡ್ತಾ ಇದ್ರೆ ಕಷ್ಟ ಇದ್ರೂ ಕಷ್ಟ ಅಂತ ಅನಿಸಿಲ್ಲ ಅಷ್ಟೇ ಸರ್.
ಗ್ರೇಟ್.
ಹೇಳ್ತಾ ಸುಮ್ಮನೆ ಮಾತಾಡ್ತಾ ಇರ್ಬೋದು, ಇನ್ನ ಹೇಳ್ತಾ ಹೋದ್ರೆ.
ಇಲ್ಲ ಇಲ್ಲ, ಸೀರಿಯಸ್ಲಿ ಇವೆಲ್ಲ ಮನೋಚಿಕಿತ್ಸೆ. ಆ್ಯಕ್ಚುಲಿ ಅವ್ರು ಕೊಡ್ತಾ ಇರೋಂಥದ್ದು ಮನೋಚಿಕಿತ್ಸೆ. ಹೇಗಿರಬೇಕು ಒಂದು ಕುಟುಂಬ, ಕುಟುಂಬ ಸದಸ್ಯರು, ಪ್ರತಿಯೊಬ್ಬರ ಜವಾಬ್ದಾರಿ ಏನು, ಕರ್ತವ್ಯ ಏನು, ಮತ್ತು ಅವರ ಸ್ವತಂತ್ರ ಏನು, ಮೂರು ಗೊತ್ತಿರಬೇಕು. ಜವಾಬ್ದಾರಿ, ಕರ್ತವ್ಯ, ಸ್ವತಂತ್ರ ಮೂರು ಗೊತ್ತಿರಬೇಕು. ನಂಗೆ ಭಾಳ ಸ್ವತಂತ್ರ ಬೇಕು, ಸ್ವೇಚ್ಛೆ ಬೇಕು, ಜವಾಬ್ದಾರಿ ಬೇಡ, ಕರ್ತವ್ಯ ಅಂತ ಮಾಡೋದೇ ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ.
ಹೌದು, ಇಲ್ಲ ನಾನು ಹೆಗಲು ಜೋಡಿಸ್ತಾ ಇದ್ದೀನಿ, ಅದನ್ನು ಹೆಮ್ಮೆಯಿಂದ ಹೇಳ್ತೇನೆ.
ಹಾಗಾಗಿ ಇವರು
ಅವ್ರ ಜೊತೆಗೆ ನಾನು ಹೆಗಲು ಜೋಡಿಸ್ತಾ ಇದ್ದೀನಿ.
Wow wow.
So ಅವ್ರದ್ದು 99 ರುಪೀಸ್ ಆದರೆ ನಾನು 1 ರೂಪಾಯಿ ಆದರೂ ನಾನು ಹೆಗಲು ಜೋಡಿಸ್ತಾ ಇದ್ದೀನಿ.
The life. Super.
At least ನಮ್ಮ ಖರ್ಚನ್ನ ನಿಭಾಯಿಸ್ಕೊಂಡ್ರೆ ನಿಮ್ಗೆ ಹೆಂಡ್ತಿದ್ದೇನು ಖರ್ಚೇ ಇಲ್ಲ ಅಂದ್ರೆ ನಿಮ್ಗೆ ಎಷ್ಟೋ ಒಂದು ಉಳಿತಾಯ ಅಂತ ಅನ್ಸುತ್ತೆ ಅದೇ ದುಡ್ಡು. ಆಮೇಲೆ ಅವರು ದುಂದು ವೆಚ್ಚ ಮಾಡೋರು ಅಲ್ವಲ್ಲ, ಸೊ ಆ ನಂಬಿಕೆ, ಏನು ಮಾಡಿದ್ರು ಮನೆಗೆ ಮಾಡ್ತಾರೆ ಅನ್ನೋ ನಂಬಿಕೆ. ನನ್ನ ನೇಚರ್ ಮಗನಿಗೆ ಬಂದಿದೆ, ಸೊ ಅವನ ಹೆಂಡ್ತಿನೂ ಸುಖವಾಗಿರ್ತಾಳೆ. ಅವನಿಗೂ ಮಾತು ಬಿಟ್ಟು ಅಭ್ಯಾಸ ಇಲ್ಲ, ಎಷ್ಟಾದರೂ ಬೈದಿದ್ರು ಯಾಕೆ ನೀವು ಮಾತಾಡ್ಸಲ್ಲ ಅಂತ 5 ನಿಮಿಷಕ್ಕೆ ಫೋನ್ ಮಾಡ್ತಾನೆ. ಸೊ ಅದು ಅವನು ಸುಖವಾಗಿರ್ತಾನೆ ಸರ್, ಯಾಕಂದರೆ ಹೆಂಡ್ತಿ ಜೊತೆ ಏನು ಜಗಳಾದ್ರೂ ಅವ್ನು ಮಾತು ಬಿಡಲ್ಲ ಅವನು,
ಬಹುಶಃ ಇವರು ಹೋಗಿ ಮಾತಾಡಿಸ್ತಾರೆ, ಬಹುಶಃ ಅವರೇ ಹೋಗಿ ಮಾತಾಡಿಸ್ಬಿಡ್ತಾರೆ.
ಅವನೇ ಹೋಗಿ ಮಾತಾಡ್ಸ್ತಾನೆ, ಅದಿದೆ ಅವನಿಗೆ.
ಸೂಪರ್. ತಾಯಿ ಬಂದ್ಬಿಟ್ಟಿದೆ ಅವರಿಗೆ. ಗ್ರೇಟ್.
ಹೆಂಗಿದೆ ಅಂದರೆ ಸೋಷಿಯಲ್ ಮೀಡಿಯಾ ಬಣ್ಣ ಹಚ್ಕೊಂಡು ಎದುರಿಗೆ ಒಂದು ಹಿಂದೆ ನಡೀತಾ ಇರೋ ಜೀವನನೇ ಬೇರೆ ಇರುತ್ತೆ. ಇದು ಈ ಬದುಕು ಮಾಡ್ತಾ ಇರೋ ತುಂಬ ಜನ ಇದ್ದಾರೆ.
ಒಳಗಡೆ ಈ ನಾಟಕ
ಅವ್ರಿಗೆಲ್ಲ ಒಂದು ನಾನು ಹೇಳಿ ಸಜೆಷನ್ ಕೊಡ್ತೀನಿ, ದಯವಿಟ್ಟು ಆ ಥರ ಬದುಕಬೇಡಿ, ತುಂಬ ಕಷ್ಟ. ಅದನ್ನು ನನಗೂ ಇತ್ತೀಚೆಗೆ ಒಬ್ರು ಹಿರಿಯರು ಹೇಳಿದ್ದು, ಒಂದೇ ಒಂದು ಸುಳ್ಳು ಹೇಳ್ಬಿಟ್ರೆ ಲೈಫ್ ಟೈಮ್ ನೆನ್ಪಿಟ್ಕೋಬೇಕು ಏನು ಸುಳ್ಳು ಹೇಳಿದ್ದೆ ಅಂತ ಹೇಳಿದ್ರು ಅವರು. ಮತ್ತೆ ಇನ್ನೊಂದ್ಸರಿ ಸಿಕ್ಕಾಗ ಅದೇ ಸುಳ್ಳು ನೆನ್ಪಿಟ್ಕೊಂಡು ಸುಳ್ಳು ಹೇಳ್ಬೇಕಲ್ಲ, ಮರ್ತು ಬಿಟ್ರೆ ಅಪಹಾಸ್ಯ ಆಗತ್ತೆ. ದಯವಿಟ್ಟು ನಾಟಕದ ಬದುಕು ಬದುಕಬಾರ್ದು. ನಾವು ಸೋಷಿಯಲ್ ಮೀಡಿಯಾದವರು ಏನಿದೆಯೋ ಅದನ್ನು ಹೇಳಬೇಕು, ಎಷ್ಟಿದೆಯೋ ಅದನ್ನು ಹೇಳ್ಕೋಬೇಕು. ಆಮೇಲೆ ಎಲ್ಲದನ್ನು ಹೇಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನಿಮ್ಮತನ ನೀವು ಉಳಿಸ್ಕೊಳ್ಳಿ. ಏನಿದೆ ಒಂದು ಫ್ಯಾಮಿಲಿ ಪರ್ಸ್ನಲ್ ಲೈಫ್ ಅಂತಿದೆ, ಅದನ್ನು ದಯವಿಟ್ಟು ಹೊರತುಪಡಿಸಿ ನೀವು ವ್ಲಾಗ್ ಮಾಡಿ. ನೀವು ಏನಾದ್ರು ಇನ್ಫಾರ್ಮೇಷನ್ ಕೊಡಬೇಕಾ ಕೊಡಿ, ಅಡುಗೆ ತೋರಿಸ್ಬೇಕಾ ತೋರಿಸಿ, ಹೊರಗಡೆ ಟೂರು ಟ್ರಿಪ್ಪು ತೋರಿಸ್ಬೇಕಾ ತೋರಿಸಿ. ದಯವಿಟ್ಟು ಪ್ರತಿಯೊಂದು ಪರ್ಸ್ನಲ್ ವಿಚಾರಗಳನ್ನು ತೋರಿಸಿ. ಏನು ಕಿತ್ತಾಡ್ತಾರೆ ಸರ್, ನೋಡ್ಬಿಟ್ಟು ಅಸಹ್ಯ ಅನ್ಸುತ್ತೆ ಕೆಲವೊಂದಂತೂ. ಏನಕ್ಕೆ ಹೆಣ್ಮಕ್ಳು ದುಡಿಬೇಕು ಅಂತ ಬರ್ತಾರೆ ಅಂದಮೇಲೆ ಎಷ್ಟು ಡೀಸೆಂಟಾಗಿ ನಡ್ಸ್ಕೊಂಡು ಡಿಗ್ನಿಫೈಡಾಗಿ ನಡ್ಸ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಅವರವರೇ ಇಬ್ಬಿಬ್ರು ಯೂಟ್ಯೂಬರ್ಸ್ ಕಿತ್ತಾಡ್ತಾರೆ, ಫ್ಯಾಮಿಲಿ ಜಗಳನ ಹತ್ಕೊಂಡು ವೀಡಿಯೋ ಮಾಡೋದು.
ಅದನ್ನೇ ವಿಡಿಯೋ ಮಾಡಾಕ್ತಾರೆ.
ಹ್ಞೂ ಸರ್, ನಾನು ಇನ್ಮೇಲೆ ಯೂಟ್ಯೂಬ್ ಮಾಡಲ್ಲ ಅಂತ. ನಾನು ಇವರೆಲ್ಲ ಯಾಕೆ ವಿಡಿಯೋ ಮಾಡಲ್ಲ ಅಂತ ಹಾಕ್ತಿದ್ದಾರೆ ಅಂತ ಸುಮ್ಮನೆ ಸರ್, ವ್ಯೂಸ್ ಜಾಸ್ತಿ ಬರಲಿ ಅಂತ.
Attraction,
ನಂಗೆ ನಿಜ ನನಗೆ ಆಶ್ಚರ್ಯ ಅನ್ಸಲ್ಲ, ಒಂಥರ ಅಸಹ್ಯ ಅನ್ಸುತ್ತೆ. ಬೇಕಾ ಇದೆಲ್ಲ ದುಡ್ಡಿಗೋಸ್ಕರ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಎಳಿತಾನೆ ಅಂತ ಹೇಳಿ.
cheap gimmicks.
ಆ್ಯಂಡ್ ನಿಮಗೊಂದು ದೊಡ್ಡ ಹ್ಯಾಟ್ಸ್ ಆಫ್, ಖಾಲಿ ಚಕ್ರ ಹಾಕೊಂಡು ತಿರುಗ್ತಾ ಇದ್ದೀರಾ. ಆ್ಯಂಡ್ ಸವಿತಾ ಅವ್ರಿಗೂ ಕೇಳಿದೆ ಅಂತ ಹೇಳಿ, ಒಳ್ಳೆ ಫ್ಯಾಮಿಲಿ ನಿಮ್ಮದು, ತುಂಬ ಮುದ್ದಾದ ಫ್ಯಾಮಿಲಿ.
Thank you so much.
ನಿಮ್ಮ ಮಕ್ಕಳ ಹೆಸರು ಕೇಳಿದ ದಿನನೇ ಗೊತ್ತಾಯ್ತು ಇವ್ರಿಗೆ ಒಳ್ಳೆ ಸಂಸ್ಕಾರ ಇದೆ ತಂದೆ ತಾಯಿಗೆ ಅಂತ. ನಾವು ತುಂಬ ಖುಷಿ ಪಟ್ವಿ ಅವತ್ತು, ಎಂಥ ಒಳ್ಳೆ ಹೆಸರಿಟ್ಟಿದ್ದಾರೆ ಅಂತ. ಸೊ ಅವ್ರಿಗೆ ಒಳ್ಳೆ ಭವಿಷ್ಯ ಕೊಡಿ sir.
Thank you ಮಾ, ಒಳ್ಳೆದಾಗಲಿ, ಶುಭವಾಗಲಿ ನನ್ನ ಸಹೋದರಿಗೆ.
Thank you sir, thank you sir, thank you, thank you.
So ಸಕಾರಾತ್ಮಕವಾಗಿ ಬದುಕ್ತಿರೋ ಎಲ್ರಿಗೂ ಒಳ್ಳೆಯದಾಗಲಿ.
ಹೌದು
ಬಹಳ ಮುಖ್ಯವಾಗಿ ಸರಳತೆ is always best ಶ್ರೇಷ್ಠತೆ.
ಹೌದು,
ಆದರೆ ಹೇಗೆ ಸರಳವಾಗಿರೋದು, ಅದಕ್ಕೆ ಬಹಳ ದೊಡ್ಡ ಒಳನೋಟ ಬೇಕು. ಹಾಗಾಗಿ ನಮಸ್ಕಾರ, ಶುಭವಾಗಲಿ ಎಲ್ರಿಗೂ.
thank you sir, thank you.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.